Hello friends, welcome to the class. Taluk Backward Classes Welfare Officer, taluk ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಸಂಬಂಧಪಟ್ಟಂಗೆ ಹದಿನೈದು ಪಾಯಿಂಟ್ ಸಿಲೆಬಸ್ ಅನ್ನ ನೋಡ್ತಾ ಇದ್ದೀವಿ. ಇಲ್ಲಿ ಆಲ್ಮೋಸ್ಟ್ ಕೆಲವೊಂದು ಪಾಯಿಂಟ್ಗಳನ್ನ ಕವರ್ ಮಾಡಿದ್ದೀವಿ. Reservation in India, National Commission for Backward Classes, reservation in Karnataka cover ಆಗಿದೆ. ಈ ಕಾಯ್ದೆ ಮಾಡಬೇಕಾಗಿದೆ. And education and employment reservation ಸಂಬಂಧಪಟ್ಟಂಗೆ ಕೆಲವೊಂದು ಬ್ರೀಫ್ ಆಗಿ ಪಾಯಿಂಟ್ ನೋಡಿದ್ವಿ. Government of India reservation for economically weaker section ನೋಡಿದ್ವಿ ನಾವು ಲಾಸ್ಟ್ ಕ್ಲಾಸಲ್ಲಿ. ಈಗ ನಾವು ಈ ಕ್ಲಾಸಲ್ಲಿ Karnataka State Commission for Backward Classes Act nineteen ninety five most important ಇರುವಂಥದ್ದು. Functions and powers of the commission. ಇದರಲ್ಲಿ ನಾನು ಆಗಲೇ ತುಂಬಾ ಸಲ ಹೇಳ್ದಂಗೆ ಐದು ಚಾಪ್ಟರ್ಗಳು ಬರ್ತಾವು, ಹದಿನೆಂಟು ಸೆಕ್ಷನ್ಗಳು, ಹದಿನೆಂಟು ಪ್ರಕರಣಗಳು, ಹದಿನೆಂಟು ಭಾಗಗಳು, ಎಲ್ಲ ಒಂದೇ ಬೇರೆ ಬೇರೆ ಹೆಸರು ಕೊಡ್ತಾರೆ. ಆಕ್ಚುಲಿ ಪ್ರಕರಣ ಅಂತ ಕರಿಬೇಕು ಇದಕ್ಕೆ, ಅಥವಾ ಸೆಕ್ಷನ್ಸ್ ಅಂತ ಕರಿತೀವಿ. ಐದು ಚಾಪ್ಟರ್ಗಳಿದಾವೆ. ಯಾವ ಸೆಕ್ಷನ್ ಅಲ್ಲಿ ಏನ್ ಬರುತ್ತೆ ಅಂತ ಆ ರೀತಿ ಕ್ವಶನ್ಸ್ ಕೂಡ ಕೇಳ್ತಾ ಇರ್ತಾರೆ. ಓಕೆ, ಸೊ ಇದು ಮುಗಿದ ಮೇಲೆ ನೆಕ್ಸ್ಟ್ ಇದೊಂದು ಇದೊಂದು ಸ್ವಲ್ಪ ಲೆಂದಿ ಇದಾವೆ, ಆರು ಮತ್ತು ಏಳು ಇದು ಲೆಂದಿ. ಇದಾದ್ಮೇಲೆ ಕ್ರಿಮಿಲಿಯರ್ ಕಾನ್ಸೆಪ್ಟ್ ಆಲ್ರೆಡಿ ನಾವು ಕವರ್ ಮಾಡಿದ್ದೀವಿ. ಇದು ಕ್ರಿಮಿಲಿಯರ್ ಯಾವ ರೀತಿ ಆಗುತ್ತೆ ಬಂತು ಅಂತ ಅನ್ನೋದನ್ನ ಇನ್ನೂ ಕೆಲವೊಂದು ಪಾಯಿಂಟ್ಗಳು ಉಳಿದಿದ್ದನ್ನ ಲಾಸ್ಟ್ ಮಿಸೆಲೇನಿಯಸ್ ಅಲ್ಲಿ ನೋಡ್ತಾ ಹೋಗೋಣ. ಓಕೆ, ಸೊ ಈಗ ಆರು ಮತ್ತು ಏಳು ಇದು ಮುಗಿತಂದ್ರೆ ಇದು ಕಂಪ್ಲೀಟ್ ಕವರ್ ಆಗ್ತಾನೆ ಆಗುತ್ತೆ. Backward classes welfare department and various development ಇದೊಂದು ಸ್ವಲ್ಪ ನೋಡಿದ್ರೆ ಇದೊಂದು ದಿನದಲ್ಲಿ ಕಂಪ್ಲೀಟ್ ಆಗಿ ಮುಗಿಬೋದು. ಒಂದು ಇವೆಲ್ಲ ಪಾಯಿಂಟ್ಗೆ ಒಂದು ಹತ್ತು ಹತ್ತರಿಂದ ಹದಿನೈದು ವಿಡಿಯೋ ಬೇಕಾಗುತ್ತೆ. ಇದೊಂದು ಎಂಟು ಹತ್ತು ವಿಡಿಯೋ, ಸೊ ಇನ್ನೊಂದು ಟ್ವೆಂಟಿ ವಿಡಿಯೋಸ್ ಅಲ್ಲಿ ಮುಗಿದೋಗ್ಬಿಡ್ತದೆ. ಓಕೆ, ಸೊ ಚೆನ್ನಾಗಿ prepare ಆಗ್ತಾ ಹೋಗಿ ಸ್ನೇಹಿತರೆ. ಅಂಡ್ ಲಾಸ್ಟ್ ನಾನು ರಿವಿಷನ್ ಕ್ಲಾಸ್ಗಳನ್ನು ಆಲ್ರೆಡಿ ಹೇಳಿದೆ ನಿಮಗೆ. ರಿವಿಷನ್ ಕ್ಲಾಸ್ಗಳನ್ನ ಈ sangati sir academy ಆ ಆ್ಯಪ್ ಏನಿದೆ ಆ ಆ್ಯಪಲ್ಲಿ ರಿವಿಷನ್ ಕ್ಲಾಸ್ಗಳು ಫ್ರೀ ಆಗಿರ್ತದೆ. ಆ ಆ್ಯಪಲ್ಲಿ ನೋಡಿ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. sangati sir academy ಅನ್ನುವಂಥದ್ದು ಆ ಆ್ಯಪಲ್ಲಿ ನಿಮಗೆ ಹೇಳ್ತಾ ಹೋಗ್ತೇನೆ ಸ್ನೇಹಿತರೆ. ಓಕೆ, ಈ ಕಾಯ್ದೆಯನ್ನು ನೋಡೋಣವಾ. ಆರನೇ ಚಾಪ್ಟರ್ ಇದೆ ಇದು, ಟೋಟಲ್ ಹದಿನೈದು ಚಾಪ್ಟರ್ ಸಿಲೆಬಸ್ ಅಲ್ಲಿ. Karnataka State Commission for Backward Classes Act nineteen ninety five, functions and powers of the commission. Karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತೈದು, ಐದು ಚಾಪ್ಟರ್ ಹದಿನೆಂಟು ಸೆಕ್ಷನ್ ಇದಾವು. ರಾಜ್ಯಪಾಲರ ಅಂಕಿತ ಯಾವಾಗ ಬಂತು, ಈ ಕಾಯ್ದೆ ಹೆಸರು. ಇದು ಇನ್ ಜನರಲ್ ಬ್ರೀಫ್ ಆಗಿ ಈ ಕಾಯ್ದೆ ಇಂಪಾರ್ಟೆಂಟ್ ಇರೋದ್ರಿಂದ ಕ್ವಶನ್ ಕೇಳ್ತಿರ್ತಾರೆ. ಈ ರಾಜ್ಯಪಾಲರ ಅಂಕಿತ ಯಾವಾಗ ಬಂತು, ಗೆಜೆಟ್ ಮತ್ತು ಪಬ್ಲಿಕೇಶನ್ ಅಲ್ಲಿ ಯಾವಾಗ ಆಯ್ತು. ಓಕೆ, ರಾಜ್ಯಪಾಲರ ಅಂಕಿತ ಹನ್ನೆರಡು ಅಕ್ಟೋಬರ್ ನೈನ್ಟೀನ್ ನೈನ್ಟಿ ಫೈವ್. ಸ್ವಲ್ಪ ನೆನ್ಪಿಡಿ, ಯಾಕಂದ್ರೆ ಇಂಪಾರ್ಟೆಂಟ್ ಕಾಯ್ದೆ ಇರೋದು ಇವೆರಡು ಅಷ್ಟೇ, ಉಳ್ಕೆದೆಲ್ಲ ಅಂಕಿತಗಳು ಬೇಡ ಯಾವ ಡೇಟ್ ಅನ್ನೋದು. ಇವೆರಡು ಕಾಯ್ದೆ, ಈ ನೈನ್ಟೀನ್ ನೈನ್ಟಿ ಫೈವ್ ಕಾಯ್ದೆ ಒಂದು, ನೈಂಟಿ ಕಾಯ್ದೆ ಒಂದು ಇದೆಯಲ್ಲ, ಅದನ್ನು ಸ್ವಲ್ಪ ನೋಡೋಣ ಅಷ್ಟೇ. ರಾಜ್ಯಪಾಲರ ಅಂಕಿತ twelfth October nineteen ninety five. ಜಾರಿಗೆ ಬಂದಿದ್ದು ಯಾವಾಗ, ಅಟ್ಲೀಸ್ಟ್ ಇದನ್ನಾದ್ರೂ ನೆನ್ಪಿಡಿ, first December nineteen ninety seven. Already ನೋಡಿದೀವಲ್ಲ ಸ್ನೇಹಿತರೆ ಇದನ್ನ, first December nineteen ninety seven previous ಕ್ಲಾಸಲ್ಲಿ ನೋಡಿದೀವಿ. ಕಾಯ್ದೆ ನೈಂಟಿ ಫೈವ್ ಆದರೂ ಜಾರಿಗೆ ಬಂದಿದ್ದು ನೈನ್ಟೀನ್ ನೈನ್ಟಿ ಸೆವೆನ್ ಅಲ್ಲಿ, ಎರಡು ವರ್ಷ ಲೇಟ್ ಆಗ್ತದೆ ಇದು. ಓಕೆ, ಸೊ ಇಲ್ಲಿ three forty eight three forty three clause three ಇದನ್ನ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಕಾಯ್ದೆಯನ್ನ ನೀವು ಆ ಬುಕ್ ಅನ್ನ ಡೌನ್ಲೋಡ್ ಮಾಡಿ, ಎಲ್ಲೋ ಇಂಟರ್ನೆಟ್ ಅಲ್ಲಿ ಡೌನ್ಲೋಡ್ ಮಾಡಿದಾಗ ಮುನ್ನೂರ ನಲವತ್ತೆಂಟು ಮುನ್ನೂರ ನಲವತ್ತೆಂಟು ಕ್ಲಾಸ್ ತ್ರೀ ಪ್ರಕಾರ ಅಂತ ಹೇಳ್ತಾರೆ. ಹಂಗಂದ್ರೆ ಏನ್ ಅರ್ಥ? ಈ ಕಾಯ್ದೆ ಆಗಿದ್ದು ಈ ಮುನ್ನೂರ ನಲವತ್ತೆಂಟರ ಪ್ರಕಾರ ಆಗಿದ್ದ ಅಂತಲ್ಲ. ಮುನ್ನೂರ ನಲವತ್ತೆಂಟು ಕ್ಲಾಸ್ ತ್ರೀ ಕ್ಲಾಸ್ ಒನ್ ಏನ್ ಹೇಳುತ್ತೆ, ಕ್ಲಾಸ್ ಒನ್ ಸಬ್ ಕ್ಲಾಸ್ ಎದಲ್ಲಿ ಮುನ್ನೂರ ನಲವತ್ತೆಂಟು three forty eight clause one sub clause A ಈ ತರ ಓದ್ಬೇಕು ಇದನ್ನ.
All proceedings of the Supreme Court, High Court ಅದೆಲ್ಲ ಎದರಲ್ಲಿರ್ಬೇಕು? ಇಂಗ್ಲಿಷಲ್ಲೇ ಇರಬೇಕು. ಎಲ್ಲ ಪ್ರೊಸೀಡಿಂಗ್ಸ್ ನೀವು ಕನ್ನಡದಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಕತೆ ಹೇಳ್ಬೋದಾ? ನೀವು ಹೋಗಿ ಕನ್ನಡದಲ್ಲಿ ವಾದ ವಿವಾದನ ಮಾಡ್ಬೋದಾ? ಇಲ್ಲ, ಇಂಗ್ಲಿಷಲ್ಲೇ ಇರ್ಬೇಕು, ರೈಟ್? ಹೈಕೋರ್ಟ್ ಅಲ್ಲಿ ಅಲ್ಲಿ ಕೂಡ ಇಂಗ್ಲಿಷೇ. ಸೊ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಅಲ್ಲಿ ಯಾವ್ದಿದೆ ಪ್ರೊಸೀಡಿಂಗ್ಸ್ ಯಾವ ಭಾಷೆಯಲ್ಲಿ? ಇಂಗ್ಲಿಷ್ ಭಾಷೆಯಲ್ಲಿ. ಬಟ್ parliament ಗೆ ಅಧಿಕಾರ ಇದೆ, ಅದನ್ನು ಚೇಂಜ್ ಮಾಡಬಹುದು, ಬೇರೆ ಬೇರೆ ಭಾಷೆಗಳನ್ನ ಸೇರಿಸಬಹುದು. ಓಕೆ, ಈಗಿದೆ ಮುನ್ನೂರ ನಲವತ್ತೆಂಟು ಕ್ಲಾಸ್ ತ್ರೀ ಯಾಕೆ ಬರೀತೇವೆ ನಾವು? ಪ್ರತಿಯೊಂದು ನಾವು ಕರ್ನಾಟಕದ ಯಾವುದೇ ಕಾಯ್ದೆ ತೆಗೆದು ನೋಡ್ರಿ ಮುನ್ನೂರ ನಲವತ್ತೆಂಟು ಕ್ಲಾಸ್ ತ್ರೀ ಅಂತ ಬರ್ತಿರ್ತದೆ. ಯಾಕಂದ್ರೆ ಈ ರಾಜ್ಯ ವಿಧಾನಸಭೆ ಆಂಗ್ಲ ಭಾಷೆಯಲ್ಲದ ಭಾಷೆ, ಆಂಗ್ಲ ಭಾಷೆ ಬಿಟ್ಟು ಬೇರೆ ಯಾವ್ದಾದ್ರು ಭಾಷೆ, ಈಗ ಆಂಧ್ರ ಅವರು ತೆಲುಗು ಯೂಸ್ ಮಾಡ್ತಾರೆ, ತಮಿಳ್ನಾಡವರು ತಮಿಳು, ಕೇರಳ ಅವರು ಮಲಯಾಳಂ, ಈ ರೀತಿ ಯೂಸ್ ಮಾಡ್ತಾರಲ್ಲ, ಅವ್ರಿಗೆಲ್ಲರೂ ಮುನ್ನೂರ ನಲವತ್ತೆಂಟು ಕ್ಲಾಸ್ ತ್ರೀ ಅಂತ ಬರ್ಕೊಂತಾರ ಆ ಒಂದು ಕಾಯ್ದೆಯಲ್ಲಿ. ಯಾಕೆ ಅಂದ್ರೆ ಆ ರಾಜ್ಯ ವಿಧಾನಸಭೆ ಆಂಗ್ಲ ಭಾಷೆ ಅಲ್ಲದ ಭಾಷೆ ಅಂದ್ರೆ ನಮ್ದು kannada ಭಾಷೆಯಲ್ಲಿ ಮಾತಾವಿ. ಆ ತರ ಯಾವುದೇ ಕಾಯ್ದೆ ಮಾಡಿದಾಗ, ಮಸೂದೆ ಮಾಡಿದಾಗ, ಸುಗ್ರೀವಾಜ್ಞೆಯನ್ನ ಹೊರಡಿಸಿದಾಗ ಅಲ್ಲಿ ಅದರ ಇಂಗ್ಲಿಷ್ ಭಾಷಾಂತರ ಕೊಡಬೇಕು ಅಂತ ಹೇಳುವಂತ ಆರ್ಟಿಕಲ್ ಯಾವುದು? ಮುನ್ನೂರ ನಲವತ್ತೆಂಟು ಕ್ಲಾಸ್ ತ್ರೀ. ಯಾವುದೇ ರಾಜ್ಯದ ನೀವು ತೆಗೆದು ನೋಡಿದಾಗ ಮುನ್ನೂರ ನಲವತ್ತೆಂಟು ಕ್ಲಾಸ್ ತ್ರೀ ಪ್ರಕಾರ ಅಂತ ಕೊಡ್ತಾರೆ ಇಂಗ್ಲಿಷ್ ಅಲ್ಲಿ ಕೊಡ್ಬೇಕಾದ್ರೆ. ಫಸ್ಟ್ ಕನ್ನಡದಲ್ಲಿ ಮಾಡಿ ಇಂಗ್ಲಿಷ್ ಭಾಷಾಂತರ ಕೊಡ್ಬೇಕು ಆಕ್ಚುಲಿ ರೂಲ್ಸ್ ಪ್ರಕಾರ. ಬಟ್ ಮೊನ್ನೆ KAS ಎಕ್ಸಾಮ್ ಪ್ರಿಲಿಮ್ಸ್ ಅಲ್ಲಿ ಏನ್ ಮಾಡ್ಬಿಟ್ರು ಅವರು, ಇಂಗ್ಲಿಷ್ ಕೊಟ್ಟು ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡ್ಬಿಟ್ರು. ಆಕ್ಚುಲಿ ನಮ್ಮ ಕರ್ನಾಟಕದಲ್ಲಿ ಅದು ಅದಂತೂ ಪಕ್ಕಾ ಆಗ್ಲೇಬೇಕು. ಆಕ್ಚುಲಿ ಫಸ್ಟ್ ಕನ್ನಡದಲ್ಲೇ ಎಲ್ಲ ಆಗ್ಬೇಕು, ಅದನ್ನ ಇಂಗ್ಲಿಷಲ್ಲಿ ಟ್ರಾನ್ಸ್ಲೇಷನ್ ಆಗ್ಬೇಕು. ಹಂಗಾದಾಗ ಇಂಗ್ಲಿಷ್ ಅವರಿಗೆ ದೊಡ್ಡ ಹೊಡೆತ ಬೀಳುತ್ತೆ ಆಕ್ಚುಲಿ, ಅದು ಆಗ್ತದೆ. ಬಟ್ ಕರೆಕ್ಟಾಗಿ ಟ್ರಾನ್ಸ್ಲೇಟ್ ಮಾಡಿದ್ರೆ ಏನ್ ತೊಂದರೆ ಇಲ್ಲ, ಇಬ್ಬರಿಗೂ ಯೂಸ್ ಆಗುವಂಗೆ ಆಗ್ತದೆ. ಅದು ಪೇಪರ್ ಲೀಕ್ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ತುಂಬಾ ಎಕ್ಸ್ಟ್ರೀಮ್ ಗೋಪ್ಯತೆಯನ್ನ ಕಾಪಾಡಕ್ ಹೋಗಿ, ಸೀಕ್ರೆಸಿ ಮೇಂಟೈನ್ ಮಾಡಕ್ ಹೋಗಿ ಆ ಥರ ತೊಂದರೆ ಆಯ್ತು ಅವ್ರಿಗೆ. ಆದವ್ರಿಗೆಲ್ಲ ಪನಿಷ್ಮೆಂಟ್ ಆಗಿದೆ. ಮತ್ತೆ ಹೊಸದಾಗಿ ಆ ಥರ ಏನ್ ತೊಂದರೆ ಆಗಲ್ಲ. ಓಕೆ, ಸೊ ಏನ್ ಹೇಳ್ತೀರಿ? ಮುನ್ನೂರ ನಲವತ್ತೆಂಟು ಕ್ಲಾಸ್ ತ್ರೀ ಅಲ್ಲಿ ಈ ತರ. ಮುನ್ನೂರ ನಲವತ್ತೆಂಟು ಕ್ಲಾಸ್ ಒನ್ ಸಬ್ ಕ್ಲಾಸ್ ಎದಲ್ಲಿ ಏನ್ ಹೇಳುತ್ತೆ? ಎಲ್ಲಾ ಪ್ರೊಸೀಡಿಂಗ್ಗಳು ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಇಂಗ್ಲಿಷ್ ಅಲ್ಲೇ ನಡಿಬೇಕು. parliament ಗೆ ಪವರ್ ಇದೆ, ಇಂಗ್ಲಿಷ್ ಬಿಟ್ಟು ಮತ್ತೆ ಬೇರೆ ಭಾಷೆಯನ್ನು ಚೇಂಜ್ ಮಾಡಬಹುದು. ಈಗ ಸದ್ಯಕ್ಕೆ ಇಂಗ್ಲಿಷ್ ಅಲ್ಲೇ ನಡೀತದೆ, ಕನ್ನಡದಲ್ಲಿ ನೀವು ಹೋಗಿ ಸುಪ್ರೀಂ ಕೋರ್ಟ್ ಅಲ್ಲಿ ವಾದ ಮಾಡಕ್ಕಾಗಲ್ಲ. ರಾಜ್ಯ ವಿಧಾನಸಭೆಯಲ್ಲಿ ಏನೇ ಕಾಯ್ದೆಗಳು ಮಾಡಿದ್ರು ನೀವು ಕನ್ನಡದಲ್ಲಿ ಮಾಡ್ಕೊಳ್ಳಿ, ತೊಂದರೆ ಇಲ್ಲ ನಿಮ್ಮ ನಿಮ್ಮ ಭಾಷೆಯಲ್ಲಿ. ಬಟ್ ಅದನ್ನ ಇಂಗ್ಲಿಷ್ಗೆ ಭಾಷಾಂತರ ಮಾಡ್ಬೇಕಂತ ಹೇಳುವಂಥದ್ದು ಮುನ್ನೂರ ನಲವತ್ತೆಂಟು ಕ್ಲಾಸ್ ತ್ರೀ. ಈ ಕಾಯ್ದೆನ ನೀವು ಇಂಟರ್ನೆಟ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ, ಎಲ್ಲ ಸಿಗುತ್ತೆ, ಸಿದಾಗ ಅದ್ರಲ್ಲಿ ಕೊಟ್ಟೆ ಬಿಟ್ಟಿರ್ತಾರೆ. ಓಕೆ, ಈ ಪಾಠ ಕೇಳಿದ್ಮೇಲೆ ಏನು ಡೌನ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ಡೌನ್ಲೋಡ್ ಮಾಡಿ ನೀವು ಹೋದ್ರು ಎಷ್ಟು ಮಟ್ಟಿಗೆ ಅರ್ಥ ಆಗುತ್ತೋ ಗೊತ್ತಿಲ್ಲ, ಅದಕ್ಕೋಸ್ಕರ ಇದು ಕೇಳೋದನ್ನ ಇದು ನೀಟಾಗಿ ಕೇಳಿಸ್ಕೊಂಬಿಡಿ. ಪಾರ್ಟ್ ಸೆವೆಂಟೀನ್, ಪಾರ್ಟ್ ಸೆವೆಂಟೀನ್ ಏನು? ಪಾರ್ಟ್ ಸಿಕ್ಸ್ಟೀನ್ ಆಗ್ಲೇ ಹೇಳಿದ್ವಲ್ಲ, ಕಮೆಂಟ್ ಸೆಕ್ಷನ್ ಮಾಡಿ ನೋಡೋಣ. ನಾವು ಬೆಳಗಿನ ಕ್ಲಾಸ್ಗಳಲ್ಲಿ ನೋಡಿದ್ವಿ ಇದನ್ನ, ಏನಂತ ನೋಡಿದ್ವಿ, ಪ್ರೀವಿಯಸ್ ವಿಡಿಯೋಗಳಲ್ಲಿ ಇದೆ ಅದು. ಪಾರ್ಟ್ ಸಿಕ್ಸ್ಟೀನ್ ಎಲ್ಲಿಂದ ಎಲ್ಲಿವರೆಗಿದೆ ಮತ್ತು ಯಾವುದಕ್ಕೆ ಸಂಬಂಧಪಟ್ಟಿದೆ? ಭಾಗ ಹದಿನಾರು ನಮ್ಮ ಸಂವಿಧಾನದ ಪಾರ್ಟ್ ಸಿಕ್ಸ್ಟೀನ್ ಅದೆಯಲ್ಲ, ಯಾವುದಕ್ಕೆ ಸಂಬಂಧ? ಅಫಿಷಿಯಲ್ ಲ್ಯಾಂಗ್ವೇಜ್ಗೆ, ಹದಿನೇಳನೇದು ಅಫಿಷಿಯಲ್ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಂಥದ್ದು. ಯಾವುದು? ಯೂನಿಯನ್ದ ಅಫಿಷಿಯಲ್ ಲ್ಯಾಂಗ್ವೇಜ್ ಏನು, ಸ್ಟೇಟ್ದೇನು, ಜುಡಿಷಿಯರಿದೇನು ಮತ್ತು ಇಂಟರ್ ಗೌರ್ಮೆಂಟ್ ಕಮ್ಯುನಿಕೇಶನ್ ಅಂದ್ರೆ ನಮ್ಮ ಕರ್ನಾಟಕ ಮತ್ತು ಕೇಂದ್ರ ಯಾವ ರೀತಿ ಕಮ್ಯುನಿಕೇಶನ್ ಮಾತಾಡತ್ತೆ. ಅವ್ರಿಗೆ ಇವ್ರಿಗೆ ಕಮ್ಯುನಿಕೇಶನ್ ಅಂದ್ರೆ ಲೆಟರ್ ಮೂಲಕ ಹೋಗುತ್ತೆ, ಫೋನ್ ಮೂಲಕ ಹೋಗ್ತಿರ್ತದೆ. ಲೆಟರ್ ಮೂಲಕ ಬರೆದಾಗ ಯಾವ ಭಾಷೆಯಲ್ಲಿ ಹೋಗ್ಬೇಕು? ಕನ್ನಡದಲ್ಲಿ ಬರಿತೀವಿ ಅಲ್ಲೇ ಓದ್ಕೊಳ್ಳಿ ಅಂತ ಹೇಳಕ್ಕಾಗತ್ತಾ? ಅಲ್ಲಿ ನೀವು ಇಂಗ್ಲೀಷಲ್ಲೇ ಕಳಿಸ್ಬೇಕಾಗತ್ತೆ. ಈಗ ನಾವು ಕರ್ನಾಟಕ ಮತ್ತು ತಮಿಳುನಾಡು ಕಮ್ಯುನಿಕೇಟ್ ಮಾಡ್ಬೇಕಾದ್ರೆ ನಾವು ಕನ್ನಡದಲ್ಲಿ ಬರೀದು, ಅವ್ರು ತಮ್ಮ ತಮಿಳಲ್ಲಿ ಬರಿತಾ ಹೋದ್ರೆ ಇಬ್ಬರಿಗೂ ಅರ್ಥ ಆಗಲ್ಲ ಅದು. ಆ ಥರ ಇದ್ದಾಗ ಇಬ್ಬರ ನಡುವೆ ಇಂಗ್ಲೀಷಲ್ಲಿ. ಆ ಥರ official language part seventeen official language ಬಗ್ಗೆ ಹೇಳುತ್ತೆ. ಟೋಟಲ್ ಈಗ ಎಷ್ಟು ಅಫಿಷಿಯಲ್ ಲ್ಯಾಂಗ್ವೇಜ್ ಇದೆ ಮತ್ತು ಟೋಟಲ್ ಅಫಿಷಿಯಲ್ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಂಗೆ ಎಷ್ಟು ತಿದ್ದುಪಡಿಗಳಾಗಿದಾವು ಅದನ್ನ ಸ್ವಲ್ಪ ಹೇಳಿ. ತಿದ್ದುಪಡಿ ಬಗ್ಗೆ ಸ್ವಲ್ಪ ಕ್ವಶನ್ ಯಾಕೆ ಜಾಸ್ತಿ ಕೇಳ್ತಾನೆ ಇದ್ದಾರೆ. ಯಾವ ವರ್ಷ ಆಯ್ತು ಅಂತ ಕೇಳ್ತಾರೆ, ಕಾಯ್ದೆ ನಂಬರ್ ಕೇಳ್ತಾರೆ, ಯಾವ್ಯಾವ ಭಾಷೆ ಸೇರಿಸಿದ್ರು, ಈ ಮೂರು ಪಾಯಿಂಟ್ ನೀವು ನೆನ್ಪಿಡ್ಲೇಬೇಕು. ಓಕೆ, ರಿಮೂವಲ್ ತೆಗೆದು ಹಾಕುವುದು, ಯಾರನ್ನ ತೆಗೆದು ಹಾಕುವುದ್ರ ಬಗ್ಗೆ ನೋಡ್ತಾ ಇದೀವಿ ನಾವು ಇಲ್ಲಿ. ಈ ಒಂದು Karnataka state backward class commission ಇದೆಯಲ್ಲ, ಅವ್ರನ್ನ ತೆಗೆದು ಹಾಕೋದು ಹೇಗೆ? Karnataka state backward class commission ಪ್ರಕಾರ ನೋಡಿದ್ವಿ ನಾವು ಪ್ರೀವಿಯಸ್ ಕ್ಲಾಸ್ಗಳಲ್ಲಿ. ಆ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಸಂಬಂಧಪಟ್ಟಂಗೆ ಸ್ವಲ್ಪ ನೋಡ್ತಾ ಇದೀವಿ. ಒಂದ್ ಸೆಕೆಂಡ್, ಏನ್ ನೋಡಿದೀವಿ ನಾವು ಇಲ್ಲಿ? ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗ ಇದೆಯಲ್ಲ ಇದು, ಇವರನ್ನ ತೆಗೆದು ಹಾಕೋದ್ರ ಬಗ್ಗೆ ಈಗ ಅಧ್ಯಕ್ಷ ಇದ್ದಾರೆ ಮತ್ತು ಇಲ್ಲಿ ಐದು ಜನ ಸದಸ್ಯರಿದ್ದಾರೆ, ಒಂದು ಮಹಿಳೆ, ಒಂದು ಸಮಾಜ ವಿಜ್ಞಾನಿ, ಇವೆಲ್ಲ ಪ್ರೀವಿಯಸ್ ಕ್ಲಾಸಲ್ಲಿ ನೋಡಿದೀವಲ್ಲ. ಇವರನ್ನ ತೆಗೆದು ಹಾಕೋದು ಹೇಗೆ? ಯಾಕಂದ್ರೆ ಆ ಕಮಿಷನ್ ಬಗ್ಗೆನೇ ನೋಡ್ತಾ ಇದೀವಲ್ಲ ನಾವು, ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಬಗ್ಗೆ. ಆ ತೆಗೆದು ಹಾಕೋದ್ರ ಬಗ್ಗೆ ಹೇಗೆ ಅನ್ನೋದನ್ನ ಕೊಡ್ತಾ ಹೋಗ್ತಾರೆ, ಸ್ವಲ್ಪ ನೋಡೋಣ. ಓಕೆ, ರಿಮೂವಲ್ ತೆಗೆದು ಹಾಕೋದು ಯಾರು ತೆಗೆದು ಹಾಕ್ತಾರೆ? ಫಸ್ಟ್ ಇಂಪಾರ್ಟೆಂಟ್, ಇಲ್ಲಿ ಗವರ್ನರ್ ಅಲ್ಲ, ಪ್ರೆಸಿಡೆಂಟ್ ಅಲ್ಲ, ಸರ್ಕಾರನೇ ತೆಗೆದಾಕತ್ತೆ. ನಾವು national commission of backward class ಇದ್ದಾಗ ಅಲ್ಲಿ ಯಾರು ತೆಗೆದಾಕ್ತಾರೆ ಅಂತ ಹೇಳಿದ್ವಿ ಸ್ನೇಹಿತರೆ, ಅಲ್ಲಿ ಪ್ರೆಸಿಡೆಂಟ್ ತೆಗೆದಾಕ್ತಾರೆ. ಯಾವ ಆರ್ಟಿಕಲ್ ಇತ್ತದು ತೆಗೆದಾಕೋದು? ಸುಪ್ರೀಂ ಕೋರ್ಟ್ಗೆ ಅದು ರೆಫರೆನ್ಸ್ ಅನ್ನ ಕಳಿಸ್ತಾರೆ ಆರ್ಟಿಕಲ್ ಒನ್ ಫಾರ್ಟಿ ತ್ರೀ ಪ್ರಕಾರ. ಅದು ಆರ್ಟಿಕಲ್ ಅನ್ನ ಹೇಳಿ, ಯಾವುದು ನಿಮಗೆ ಆರ್ಟಿಕಲ್ ಪ್ರಕಾರ ಅದನ್ನ ಪ್ರೆಸಿಡೆಂಟ್ ಅವರು ಪವರ್ ಯೂಸ್ ಮಾಡಿ ಅವ್ರನ್ನ ತೆಗೆದಾಕ್ತಾರೆ. ಅದನ್ನ ಹೇಳಿ ಆಲ್ರೆಡಿ ಪ್ರೀವಿಯಸ್ ಕ್ಲಾಸ್ ಅಲ್ಲಿ ನಾನು ಕ್ವಶನ್ ಕೂಡ ಕೇಳಿದೆ ನನಗೆ. ಯಾವಾಗ ತೆಗೆದಾಕ್ತಾರೆ ಅಂತಂದ್ರೆ ಅವ್ರನ್ನ ಆಲ್ಮೋಸ್ಟ್ ಎಲ್ಲರನ್ನು ತೆಗೆದಾಕೋದು ಹಿಂಗೆ ಇರ್ತದೆ. ಅನ್ಡಿಸ್ಚಾರ್ಜ್ ಇನ್ಸಾಲ್ವೆಂಟ್, ದಿವಾಳಿ ಆಗಿರೋದು ಅಂದ್ರೆ ಬ್ಯಾಂಕಿಂದ ಹೋಗಿ ಸಾಲ ತಗೊಳ್ಳೋದು, ಅವ್ರು ಸಾಲ ಕೇಳಕ್ ಬಂದ ಕೈ ಎತ್ತಿ ಬಿಡುದು, ನನ್ನ ಕಡೆ ಏನಿಲ್ಲ, ಏನ್ ಕಿತ್ಕೊಂತೀರಿ ಕಿತ್ಕೋರಿ ಅಂತ ಹೇಳ್ಬಿಡುದು. ಆ ಥರ ನಿಂದಿರ್ತಾರಲ್ಲ, ವಿಜಯ ಮಲ್ಯ ದಿವಾಳಿ ಆದಂಗೆ. ಈಗ ನೀವು ಸಾಲ ತಗೊಂಡು ಒಂದ್ one month two month three months ಈ ತರ ಎಮ್ I miss ಆದ್ರೆ ದಿವಾಳಿ ಅಲ್ಲ, ನನ್ನ ಕಡೆ ಕೊಡಕ್ಕೆ ಆಗಲ್ಲ, ನೀವು ಏನ್ ಮಾಡ್ಕೊಂತೀರಿ ಮಾಡ್ಕೊಳ್ಳಿ ಅಂತ ಆ ಲೆವೆಲ್ಗೆ ಇಳಿತಿರಲ್ಲ, ಆವಾಗ ಅದು ದಿವಾಳಿ. ಓಕೆ, ಬ್ಯಾಂಕ್ ಅವ್ರ ಜೊತೆ ಮಾತಾಡಿ, ಇಲ್ಲ ಕೊಡ್ತೀನಿ ಸರ್ ನಾನು, ಇನ್ನು ಸ್ವಲ್ಪ ಟೈಮ್ ಹಿಡಿತದೆ ಅದು ಇದು ಹೇಳಿ ಮಾತುಕತೆ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡ್ ಬಂದ್ರೆ ಓಕೆ, ಅದೆಲ್ಲ ಅದಕ್ಕೆ ದಿವಾಳಿ ಅನ್ನಲ್ಲ. ನಾನು ಕೊಡದೇ ಇಲ್ರಿ, ಎಲ್ಲಿಂದ ಕೊಡ್ಲಿ, ನನ್ನ ಕಡೆ ದುಡ್ಡೇ ಇಲ್ಲ, ಏನ್ ಮಾಡ್ತೀರಿ ಮಾಡ್ರಿ ಅಂತ ಫೈನಲ್ ಸ್ಟೇಜ್ಗೆ ಹೋಗ್ತಾರಲ್ಲ, ಆ ಫೈನಲ್ ಸ್ಟೇಜ್ ಪಂಡಿತರನ್ನ ಸರ್ಕಾರ ತೆಗೆದಾಕತ್ತೆ. ಅಂದ್ರೆ ಯಾಕಂದ್ರೆ ಅಂತ ಒಂದು ಹುದ್ದೆಯಲ್ಲಿದ್ದು ಸಾಲ ಮಾಡಿ ಕೊಳ್ಳಾರ್ದ ಕುಂತ್ರಿ ಮತ್ತೆ ಏನ್ ಮಾಡ್ದಂಗ ಅವರು, ನಮ್ಮ ಪರ್ಸನಲ್ ಫೈನಾನ್ಸೇ ಕರೆಕ್ಟಾಗಿ ಗೊತ್ತಿಲ್ಲ ಅವ್ರಿಗೆ, ಅಂತರ್ನೆಲ್ಲ ತಂದು ಇಂತಲ್ಲೆಲ್ಲ ಕುರ್ಸಕ್ಕಾಗಲ್ಲ. ಸೊ ಅದಕ್ಕೆ ದಿವಾಳಿ ಆದವ್ರನ್ನ ತೆಗೆದಾಕ್ತಾರೆ. ಅದೊಂದು ಫಿಕ್ಸ್ ಪಾಯಿಂಟ್ ತೆಗೆದಾಕೋದಕ್ಕೆ. ಕನ್ವಿಕ್ಷನ್ ಆರ್ ಸೆಂಟೆನ್ಸ್, ಕನ್ವಿಕ್ಷನ್ ಅಂದ್ರೆ ಏನು? ಕನ್ವಿಕ್ಟ್. ಈಗ ದರ್ಶನ್ ಕೇಸ್ ಆಗಿದೆಯಲ್ಲ, ದರ್ಶನ್ ಏನ್ ಮಾಡಿದ್ದಾರೆ, ಅವ್ರನ್ನ ಜೈಲಿಗೆ ಹೋಗಿ ಇಟ್ಟಿದ್ದಾರೆ.
ಅವರಿಗೆ ಸೆಂಟೆನ್ಸ್ ಆಗಿದೆಯಾ ಅವರಿಗೆ ಅಥವಾ ಕನ್ವಿಕ್ಷನ್ ಆಗಿದೆಯಾ? ದರ್ಶನ್ ಅವರಿಗೆ ಸೆಂಟೆನ್ಸ್ ಆಗಿದೆಯಾ, ಕನ್ವಿಕ್ಷನ್ ಆಗಿದೆಯಾ ಸ್ನೇಹಿತರೆ? ದರ್ಶನ್ಗೆ ಕನ್ವಿಕ್ಷನ್ ಆಗಿದೆ ಅಂದ್ರೆ ಇನ್ನೂ ಶಿಕ್ಷೆ ಆಗಿಲ್ಲ. ಶಿಕ್ಷೆ ಆದ್ಮೇಲೆ ಸೆಂಟೆನ್ಸ್ ಎಷ್ಟು ವರ್ಷ ಸೆಂಟೆನ್ಸ್ ಆಗ್ತದೆ ಅನ್ನೋದು. ಕನ್ವಿಕ್ಷನ್ ಅಂದ್ರೆ ಇನ್ನೂ ಕೂಡ ಅವ್ರ ಮೇಲೆ ಈ ತರ ಅಪರಾಧ ಆ ತರ ಸಾಬೀತು ಆಗಿಲ್ಲ, ಇನ್ನು ಕನ್ವಿಕ್ಷನ್ ಅಲ್ಲಿ ಇರ್ತಾರೆ. ಇವಾಗ ಅವ್ರಿಗೆ ವೈಟ್ ಇದನ್ನ ಬಟ್ಟೆ ಇದ್ರದ್ದು ಆ ತರದ್ದು ಹಿಂಗಿದೆ ಪೂರ್ತಿ ಪರ್ಮನೆಂಟ್ ಆಗಿರಲ್ಲ. ಸೆಂಟೆನ್ಸ್ ಆದ್ಮೇಲೆ ಎಷ್ಟು ವರ್ಷ ಜೈಲು ಶಿಕ್ಷೆ ಅಂದಾಗ ಅವಾಗ ಪರ್ಮನೆಂಟ್ ಆಗಿ ಅಲ್ಲಿ ಮೆಂಬರ್ ಆಗ್ತಾರೆ ಅವರು ಅಲ್ಲಿ ಜೈಲಿಂದ. ಆ ತರ ಯಾವ್ದಾದ್ರು ವ್ಯಕ್ತಿ ಈ ತರ ಕನ್ವಿಕ್ಟ್ ಆದ್ರೂ ಕೂಡ ಅಥವಾ ಜೈಲು ಶಿಕ್ಷೆ ಆದ್ರೂ ಕೂಡ ಅವ್ರನ್ನ ತೆಗೆದುಹಾಕ್ತಾರೆ. ಅನ್ಸೌಂಡ್ ಮೈಂಡ್ ಕಮ್ ಇದನ್ನ ಯಾರು ಹೇಳ್ಬೇಕು? ಸುಮ್ಮನೆ ಸರ್ಕಾರ ಮನ್ಸಿಗೆ ಬಂದಾಗ ನೀನು ಅನ್ಸೌಂಡ್ ಮಾಡಿದ್ಯಾ, ನೀವು ಜಗಳ ಮಾಡ್ಬೇಕಾದ್ರೆ ಬೈತಿರ್ತಾರಲ್ಲ, ಏನು ಹುಚ್ಚಿದ್ದಂಗೆ ಇದೆಯಲ್ಲ ನೀ ಅಂತ. ಆ ತರ ಹುಚ್ಚ ಆದ್ರೆ ಅಂದ್ರೆ ಮಾನಸಿಕ ಅಸ್ವಸ್ಥ ಆದ್ರೆ ಅವ್ರನ್ನ ತೆಗೆದಾಕ. ಈಗ ಸುಮ್ಮನೆ ಯಾರಿಗ ಸಿಟ್ಟು ಬಂದ್ರೆ ಯಾರಿಗಾರೋ ಬೈತಿರ್ತೀರಲ್ಲ, ಆತರ ನೀವ್ ಯಾರೋ ಹೇಳ್ದಂಗಲ್ಲ, ಯಾರು ಹೇಳ್ಬೇಕು ಅದನ್ನ? ಕಾಂಪಿಟೆಂಟ್ ಕೋರ್ಟ್ ಹೇಳ್ಬೇಕು, ಕೋರ್ಟ್ ಕನ್ಫರ್ಮ್ ಮಾಡ್ಬೇಕು. ಸುಮ್ಮನೆ ಸಿಟ್ಟಲ್ಲಿದ್ದಾಗ ನೀವು ಎಲ್ಲರಿಗೂ ಅನ್ಕೊಂಡು ಓಡಾಡ್ತಿರ್ತೀರಿ. ಹಂಗ ಸಿ ಎಂ ಸಿಟ್ಟು ಬಂತಂದ್ರೆ ಸಖತ್ತಾಗಿ ಸರ್ಕಾರ ನೀ ಅನ್ಸೌಂಡ್ ಮಾಡಿದೆ ಹುಚ್ಚದೆ ನಡಿ ನೀ ಅಂತ ತೆಗೆದು ಹಾಕಕ್ ಬರಲ್ಲ, ಕೋರ್ಟ್ ಆ ಥರದಿಂದ ರಿಪೋರ್ಟ್ ಬಿಡ್ಬೇಕು. ಓಕೆ, ಇಲ್ಲಿ ರೆಫ್ಯೂಸ್ ಇನ್ಕೆಪಬಲ್ ಆಫ್ ಆಕ್ಟಿಂಗ್, ಅಸಮರ್ಥನಾಗಿದ್ರೆ ಏನೋ ಒಂದು ಕೆಲಸ ಹೇಳಿರ್ತಾರೆ, ಅದು ಮಾಡೋದು ಮಾಡಕ್ಕೆ ಇರಲ್ಲ, ಅವ್ರು ಹೇಳೋದೊಂದು ಇವ್ರೊಂದು ಮಾಡೋದೊಂದು ಬೇರೆ, ಆ ಥರದ್ದು ಏನಾದ್ರು ಅನಿಸ್ತಂದ್ರೆ ಅವಾಗ್ಲೂ ಕೂಡ ಈ ಪಾಯಿಂಟ್ ನೆನಪು. ಇಲ್ಲಿವರೆಗೂ ಅಂತೂ ಕಾಮನ್ ಇರ್ತದೆ ಎಲ್ಲ ಇದರಲ್ಲಿ, ಮಾನಸಿಕ ಅಸ್ವಸ್ಥ, unsound mind, conviction and discharge insolent ಮೂರು ಕೂಡ ಕಾಮನ್ ಇರುವಂತದ್ದೇ. ಇದು ನಂತರ ಇಲ್ಲಿ ನಮ್ಮ ಇದು ಅದಕ್ಕೆ ಇದೆಲ್ಲ ಸ್ನೇಹಿತರೆ ರಿಮೂವಲ್ ತೆಗೆದಾಕೋದು ಯಾರು? ಈ ಅಧ್ಯಕ್ಷರುಗಳನ್ನ. ಯಾವ ಅಧ್ಯಕ್ಷರುಗಳನ್ನ? ನಮ್ಮ Karnataka state backward class commission ಇದೆಯಲ್ಲ ಅವ್ರನ್ನ ತೆಗೆದು, ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗಗಳ ಬಗ್ಗೆ ಆ ಅಧ್ಯಕ್ಷರುಗಳು ಮೆಂಬರ್ಗಳನ್ನ ತೆಗೆದುಹಾಕುವಂಥದ್ದು ಇದು. ರೆಫ್ಯೂಸ್ ಆ ಥರ ಅವ್ರೇನು ಒಪ್ಕೊಳ್ಳಿಲ್ಲ ಅಂದ್ರೆ ಈ ಪಾಯಿಂಟ್ ನೆನ್ಪಿಟ್ಕೊಂತ ಹೋಗಿ. ಅಸಮರ್ಥ ಆಗಿದ್ರೆ ಆ ಕೆಲಸ ಕರೆಕ್ಟಾಗಿ ಮಾಡ್ಲಿಲ್ಲ, ಇಲ್ಲ ನಾ ಮಾಡಲ್ಲಪ್ಪ ಅಂತ ಆ ಥರ ಅನ್ನೋರು ಇದ್ರೆ ಅವರನ್ನ ತೆಗೆದು ಹಾಕಬಹುದು. ರಿಮೂವಲ್ ತೆಗೆದು ಹಾಕುವುದು. ಯಾವಾಗ ತೆಗೆದು ಹಾಕ್ತಾರೆ? ನಾರ್ಮಲ್ ಏನ್ ಹೇಳ್ತಾರೆ ಗೊತ್ತಾ, ಅವ್ರಿಗೆ ರಾಜೀನಾಮೆ ಕೊಟ್ಟು ಹೋಗ್ರಿ ಅಂತಾರೆ. ಯಾರಿಗೆ ಕೊಡ್ಬೇಕು? ಸರ್ಕಾರಕ್ಕೆ ರಾಜೀನಾಮೆ ಕೊಡ್ಬೇಕು. ಕೊಡಲ್ಲ ಕೆಲವೊಬ್ರು, ಇಲ್ಲ ನಾ ಕೊಡಲ್ಲಪ್ಪ ಅಂತಂದಾಗ ಆಯ್ತು ಹಿಂಗಿತೆ ತೆಗೆದು ಹಾಕ್ಬೋದು. ಯಾರು? ಸರ್ಕಾರನೇ ತೆಗೆದಾಕ್ತಾರೆ, ಗವರ್ನರ್ ಅಲ್ಲ, ನೆನ್ಪಿಟ್ಕೊಂಡು. ಆಬ್ಸೆಂಟ್ ಆಗಿದ್ರೆ ಎಷ್ಟು ದಿನ? ಸತತ ಮೂರು ಮೀಟಿಂಗ್ ಕಂಟಿನ್ಯೂಸ್ ಆಗಿ ಮೂರು ಮೀಟಿಂಗ್ ಅನ್ನ ಈ ಒಂದು ಈ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಮೀಟಿಂಗ್ ನಡೀತದಲ್ಲ ಸ್ಟೇಟ್, ಆ ಮೀಟಿಂಗ್ ಇದ್ದಾಗ ಅದನ್ನ ಸತತವಾಗಿ ಕಂಟಿನ್ಯೂಸ್ ಆಗಿ ಮೂರು ಮೀಟಿಂಗ್ ಆಬ್ಸೆಂಟ್ ಆದ್ರಿ ಅಂದ್ರೆ ಅವಾಗ ತೆಗೆದಾಕ್ತಾರೆ ವಿತೌಟ್ ಪರ್ಮಿಷನ್. ನೀವು ಪರ್ಮಿಷನ್ ತಗೊಂಡು ಬೇಕಾದ್ರೆ ಹತ್ತು ಮೀಟಿಂಗ್ ಮಿಸ್ ಆದ್ರೂ ಓಕೆ, ಏನೋ ಹುಷಾರಿಲ್ಲ ನಾವು ಫಾರಿನ್ಗೆ ಹೋಗಿ ಟ್ರೀಟ್ಮೆಂಟ್ ಮಾಡ್ಕೊಂಡ್ ಬರ್ತೀವಿ, ಅಥವಾ ಯಾವುದೋ ಮದುವೆ ಇದೆ ಏನೋ ಅದು ಅವ್ರ ಮನೆಯಲ್ಲಿ ಏನೋ ತೊಂದರೆಗಳನ್ನು ಹೇಳಿ ಪರ್ಮಿಷನ್ ತಗೊಂಡು, ಸರ್ಕಾರದ ಪರ್ಮಿಷನ್ ತಗೊಂಡು ಮೀಟಿಂಗಿಗೆ ನೀವು ಅಟೆಂಡ್ ಆಗ್ಲಿಲ್ಲ ಅಂದ್ರೆ ಓಕೆ. ಈಗ ಅಕಸ್ಮಾತ್ ಎರಡು ಮೀಟಿಂಗಿಗೆ ನೀವು ಅಟೆಂಡ್ ಆಗಲ್ಲ, ಮೂರನೇದು ಅಟೆಂಡ್ ಆಗ್ತೀರಿ, ಮತ್ತೆ ಒಂದು ಮೀಟಿಂಗ್ನ ಅಟೆಂಡ್ ಆಗಲ್ಲ, ಮತ್ತೆ ಅಟೆಂಡ್ ಆಗಲ್ಲ, ಹಿಂಗಾದ್ರೆ ತೆಗಿಯಕ್ಕಾಗಲ್ಲ. ಸತತವಾಗಿ ಮೂರು ಮೀಟಿಂಗಿಗೆ ಬರಲ್ಲ.
ಸುಮ್ಮ ಎತ್ಕೊಂಡು ಬೇಜಾರು ಮಾಡ್ಕೊಂಡು ಈ ತರ ಹೋಗ್ಬಿಟ್ಟಿರ್ತಾರಲ್ಲ, ಸೆಟ್ಕೊಂಡು ಹೋಗ್ತಾರ ಅಂತ ಹೇಳ್ತಾರೆ ನೋಡಿ, ಆ ತರ ಹೋಗ್ಬಿಟ್ಟಿದ್ರೆ ಅಂದ್ರೆ ಮೂರು ಮೀಟಿಂಗ್ ಆಯ್ತು ಅಂತ ತೆಗೆದು ಹಾಕ್ಬೋದು. ಅಂಡ್ ಇಲ್ಲಿ ಒಪಿನಿಯನ್ ಆಫ್ ಗವರ್ಮೆಂಟ್, ಅದರಲ್ಲಿ ಸ್ಥಾನ ದುರುಪಯೋಗ ಏನಾದರೂ ಪಡಿಸ್ಕೊಂಡ್ರೆ, ಯಾರ ಒಪಿನಿಯನ್ ಅಲ್ಲಿ, ಸರ್ಕಾರದ ಒಂದು ಅವರ ಒಪಿನಿಯನ್ ಪ್ರಕಾರ. ಇಲ್ಲಿ ಒಪಿನಿಯನ್ ಯಾರ್ದು, ಅನ್ಸೌಂಡ್ ಮೈಂಡ್ ಇದೆ ಅನ್ನೋಕ್ಕೆ ಕೋರ್ಟ್ ಒಪಿನಿಯನ್ ಕೊಡಬೇಕು. ಇಲ್ಲಿ ಅವರ ಸ್ಥಾನ ದುರುಪಯೋಗ ಹೇಗೆ, ಯಾವ ಯಾವ ರೀತಿ ಸ್ಥಾನ ದುರುಪಯೋಗ ಕರಪ್ಷನ್ ಅಂತಂದಾಗ ಒಂದೊಂದ್ಸಲ ಏನಾಗ್ತಾರೆ, ನಾನು ಒಳ್ಳೆ ಸ್ಥಾನದಲ್ಲಿ ಇದ್ದೀನಿ ಅಂತ ಯಾರೋ ಒಂದು ಲೇಡೀಸ್ಗೆ ಸೆಕ್ಷುವಲ್ ಹರಾಸ್ಮೆಂಟ್ ರಿಲೇಟೆಡ್ ಆ ಥರ ಆದ್ರೆ, ಅಥವಾ ಯಾರಿಗೂ ನಿಮ್ಗೆ ನೌಕರಿ ಕೊಡಿಸ್ತೇನೆ ಅಂತ ಅವ್ರ ಕಡೆ ದುಡ್ಡು ತಗೊಂಡಿದ್ರೆ, ಅಥವಾ ಯಾವುದೋ ಲಂಚ ತಗೊಂಡಿದ್ರೆ, ಈ ತರ ಅದು ಸ್ಥಾನ ದುರುಪಯೋಗ ಮಾಡ್ಕೊಂಡಂಗಾಗತ್ತೆ. ಆ ಯಾರ ಒಪಿನಿಯನ್ ಅಲ್ಲಿ, ಗೌರ್ಮೆಂಟ್ ಒಪಿನಿಯನ್ ಅಲ್ಲಿ ಅನಿಸ್ಬಿಟ್ರೆ ಮುಗಿದೋಯ್ತದೆ. ಓಕೆ, ಸೊ ಆ ತರ ಇರ್ತದೆ. ಇವಿಷ್ಟು ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಏನೇನು, ಅನ್ಡಿಸ್ಚಾರ್ಜ್ ಡಿಸ್ವಾಲ್ವ್ ಇನ್ಸಾಲ್ವೆಂಟ್, ಅನ್ಡಿಸ್ಚಾರ್ಜ್ ಇನ್ಸಾಲ್ವೆಂಟ್ ದಿವಾಳಿ ಆಗಿದ್ರೆ, ಕನ್ವಿಕ್ಷನ್ ಅಥವಾ ಸೆಂಟೆನ್ಸ್ ಯಾವ ಥರ ಯಾವ್ದಾದ್ರು ಒಂದಾಗಿದ್ರೆ, ಅನ್ಸೌಂಡ್ ಮೈಂಡ್ ಕಾಂಪಿಟೆಂಟ್ ಕೋರ್ಟ್ ಅವ್ರು ಹೇಳಿದಾಗ ಮಾನಸಿಕ ಅಸ್ವಸ್ಥ ಅಂತ ಹೇಳಿದ್ರೆ, ಇಲ್ಲಿ ಆ ಕೆಲಸ ಮಾಡಲ್ಲ ಅನ್ನೋ ಅಂತ ಹೇಳೋದು, ಅಥವಾ ಅವ್ರಿಗೆ ಮಾಡಕ್ಕೆ ಆಗಲ್ಲ ಅಂತ ಅಸಮರ್ಥ ಆಗಿದ್ರೆ, ಆ ಥರ ಆಗಿದ್ರೆ, ಇಲ್ಲಿ ಆಪ್ಷನ್ ಕಂಟಿನ್ಯೂಸ್ ಆಗಿ ಮೂರು ಮೀಟಿಂಗ್ ವಿತೌಟ್ ಪರ್ಮಿಷನ್ ಕಂಟಿನ್ಯೂಸ್ ಆಗಿರಬೇಕು ಆಬ್ಸೆಂಟು ಮೂರು ಮೀಟಿಂಗಿಗೆ ಆ್ಯಂಡ್ ವಿತೌಟ್ ಪರ್ಮಿಷನ್ ಆಗಿದ್ರೆ ಆಗ್ತದೆ. ಓಕೆ, ಎರಡು ಮೀಟಿಂಗ್ ನಾ ಹೇಳಿದ್ನಲ್ಲ, ಇದು ಎಕ್ಸಾಂಪಲ್ ಅರ್ಥ ಆಯ್ತಾ? ಎರಡು ಮೀಟಿಂಗ್ ಆಬ್ಸೆಂಟ್ ಆಗಿ ಮೂರಂತ ಅಟೆಂಡ್ ಆದ್ರೆ ನಿಮ್ಗೆ ತೆಗಿಯಕ್ಕಾಗಲ್ಲ, ಯಾಕಂದ್ರೆ ಕಂಟಿನ್ಯೂಸ್ ಮೂರು ಆಬ್ಸೆಂಟ್ ಆಗಿಲ್ಲಲ್ಲ. ಮತ್ತೆ ನೆಕ್ಸ್ಟ್ ನಾಲ್ಕನೇದು ಆಬ್ಸೆಂಟ್ ಆಗಿರಿ ನೀವು, ನಾಲ್ಕರಲ್ಲಿ ಒಂದು ಅಟೆಂಡ್ ಆಗಿ ಮೂರು ಈ ತರ ಆಗಿದ್ರು ಕೂಡ ತೆಗಿಯಕ್ಕಾಗಲ್ಲ. ಸತತವಾಗಿ ಮೂರಕ್ಕೆ ಬರಲ್ಲ, ನೀವು ಬರೋದೆಲ್ಲ ಹೋಗ್ಬಿಡುತ್ತೆ ಸುಮ್ಮನೆ ಆ ಥರ. ಈಗ ನಿಮ್ಮ ಮನೇಲೂ ನಾಲ್ಕೈದು ವರ್ಷ ಆಯ್ತು ಏನ್ ಮಾಡ್ತಾ ಇದೀನಿ ಹಂಗೆ ಹಿಂಗೆ ಅಂತ ಬೈದ್ಬಿಟ್ರು ಹೇಳಾರ್ದು ಹೋಗ್ಬಿಡ್ತಿರಲ್ಲ, ಹೇಳಾರ್ದು ಭಾಳ ದಿನ ಏನು ಹೋಗಿರಲ್ಲ, ಒಂದ್ ತಿಂಗಳಾಗದ ತಕ್ಷಣ ಮತ್ತೆ ಫೋನ್ ಹಚ್ಚಿ ಸ್ವಲ್ಪ ದುಡ್ಡು ಅವಶ್ಯಕತೆ ಇದೆ ಅಂತ ಮತ್ತೆ ಹಚ್ಚಿ ಬಿಟ್ಟಿರ್ತೀರಿ. ಆಕ್ಚುಲಿ ಅಮೆರಿಕದಲ್ಲಿ ಹೇಗಿದೆ ಅಂದ್ರೆ ಹದಿನಾರು ವರ್ಷ ಅಂದ ತಕ್ಷಣ ಅವ್ರದ್ದು ಅವರು ಅವರೇ ಸಂಪಾದನೆ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ ಸ್ನೇಹಿತರೆ. ನಮ್ಮಲ್ಲಿ ಇರ್ಲಿ ಪರವಾಗಿಲ್ಲ, ನೀವು ಪೇರೆಂಟ್ಸ್ ಇಂದ ಹೆಲ್ಪ್ ತಗೊಳ್ಳಿ, ತಗೊಂಡು ಬೇಗ ಚೆನ್ನಾಗಿ ಕಷ್ಟಪಟ್ಟು ಓದಿ ಬೇಗ ಆಫೀಸರ್ ಆಗಿ ಅವರಿಗೆ ಸ್ವಲ್ಪ ವಾಪಸ್ ಗಿಫ್ಟ್ಗಳನ್ನು ಕೊಡಿ. ನೀವು ಆಫೀಸರ್ ಆಗ್ಬಿಟ್ರೆ ಅದೇ ದೊಡ್ಡ ಗಿಫ್ಟ್, ಆದ್ರೂ ಅದೇ ಗಿಫ್ಟ್ ಅಂತ ನಿಮ್ಮ ಪಾಡಿಗೆ ನೀವು ಹುಡುಗ ಹುಡುಗಿ ಆರಾಮ್ ಮದುವೆ ಮಾಡ್ಕೊಂಡು ಸೆಟ್ಲ್ ಆಗಿರೋದಲ್ಲ, ಅವ್ರ ಬಗ್ಗೆನೂ ಸ್ವಲ್ಪ ಗಮನ ಕೊಡ್ಬೇಕು. ಅವಾಗ ಅದರಲ್ಲಿರುವಂತ ಖುಷಿ ಅತ್ಯುತ್ತಮ ಖುಷಿ, ಇಡೀ ಜಗತ್ತಿನ ಶ್ರೇಷ್ಠವಾದ ಖುಷಿ ಅವ್ರಿಗಿರುತ್ತೆ. ನೀವು ಸುಮ್ಮನೆ ಆ ಥರ ನೋಡ್ಕೊಂತೀನಿ ಈ ಥರ ನೋಡ್ಕೊಂತೀನಿ ಕನಸು ಬೇಡ. ಫಸ್ಟ್ ನೀವು ಸೆಟ್ಲ್ ಆಗಿ ಅದೇ ಅವ್ರ ಖುಷಿ, ಆಮೇಲೆ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ಅದೇ ಖುಷಿ ಆಯ್ತಲ್ಲ ಸರ್ ಹೇಳಿದ್ರು, ಅದೇ ಖುಷಿ ಅಂದ್ರೆ ಖುಷಿ ಮುಗಿದೋಯ್ತು ಅಂತ ಓಡ್ಬಿಡೋದಲ್ಲ. ಅವ್ರನ್ನ ಸ್ವಲ್ಪ ಕರ್ಕೊಂಡು ಅದೇ ಪ್ಲೇಸ್ ತೋರಿಸೋದು, ಏನೋ ಅವಾಗ ಅವಾಗ ಸ್ವಲ್ಪ ಗಿಫ್ಟ್ ಕೊಡೋದು, ಚೆನ್ನಾಗಿ ಮಾತಾಡ್ಸೋದು, ಅವ್ರನ್ನ ಅಲ್ಲಿ ನಿಮ್ಮ ಇದ್ದಲ್ಲಿ ಕರ್ಕೊಂಡ್ ಬರೋದು, ಮತ್ತೆ ನೀವು ಅವ್ರಿದ್ದಲ್ಲಿ ನೀವು ಹೋಗೋದು, ಇದು ಈ ಥರ ಎಲ್ಲ ಅದು ಇರಬೇಕು. ನೋಡೋಣ ಅದ್ರ ಬಗ್ಗೆನೂ ಕೂಡ ಒಂದು. ಈಗ ನಮ್ಮ ಇಂಡಿಯಾದಲ್ಲಿ ತುಂಬಾ ಡೇಂಜರಸ್ ಆಗಿ ಮಾನಸಿಕವಾಗಿ ತುಂಬಾ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ ಅಂತೆ, ಎಸ್ಪೆಷಲಿ ಸೋಷಿಯಲ್ ಮೀಡಿಯಾದಿಂದ. ಸೋಷಿಯಲ್ ಮೀಡಿಯಾದ ಹೆಂಗೆ ಬೇರೆದವರೆಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ನಾನ್ ಮಾಡ್ತಾ ಇಲ್ಲ, ಈ ತರದ್ದೇ ಸುಮ್ಮನೆ ಅನ್ಕೊಂಡು ಅದನ್ನೆಲ್ಲ ಹೆಂಗೆ ಹ್ಯಾಂಡಲ್ ಮಾಡ್ಬೇಕು. ಮತ್ತೆ ಇದು ಇದು ಈ ಮದುವೆ ರಿಲೇಟೆಡ್ ಹುಡುಗ ಹುಡುಗಿ ಅದು ತುಂಬಾ ಸಮಸ್ಯೆಗಳು ಸಾಕಷ್ಟು ಜನ ಹೇಳ್ತಾ ಇರ್ತಾರೆ. ಅದ್ರ ರಿಲೇಟೆಡ್ ಕೂಡ ವಿಡಿಯೋ ಮಾಡ್ತೀನಿ, ಆ್ಯಪ್ ಅಲ್ಲಿ ಬಿಟ್ಟಿರ್ತೀನಿ ಅದನ್ನ ನೋಡಿ. ಯಾಕಂದ್ರೆ ಇಲ್ಲಿ ಹೇಳ್ಬಿಟ್ರೆ ಈ ಹುಡುಗರು ಏನ್ ಸರ್ ಹಿಂಗ್ ಹೇಳ್ತಾ ಇದಾರೆ, ಇಂಥವ್ ಹೇಳ್ತಾ ಇದಾರೆ ಅಂತ ಆ್ಯಪ್ ಅಲ್ಲಿ ನೀವು ಅದನ್ನ ನೋಡ್ಬೋದು ಯಾವ ರೀತಿ. ಅದು ಕೂಡ ತುಂಬಾ ಅವಶ್ಯಕತೆ, ಆಕ್ಚುಲಿ ಅಂತವೇ ಅವಶ್ಯಕತೆ ಇರೋದು ಈಗ ಜಾಸ್ತಿ. ಇವು ಸಬ್ಜೆಕ್ಟ್ಗಳ ಜೊತೆಗೆ ಅದು ಕೂಡ ಅವಶ್ಯಕತೆ ಆಗ್ತದೆ. ಈ ಆರು ಪಾಯಿಂಟ್ ಯಾವಾಗ ಕೇಳಿದ್ರು ಹೇಳ್ಬೇಕು ಸ್ನೇಹಿತರೆ. ರಿಮೂವಲ್ ಹೇಗೆ ತೆಗೆದಾಕೋದು ಅಂತ ಕೇಳ್ತಾರೆ, ನಾಲ್ಕು ಆಪ್ಷನ್ ಕೊಟ್ಟು ಇದರಲ್ಲಿ ಯಾವ್ದು ರಿಮೂವಲ್ ಅದಕ್ಕೆ ಆಪ್ಷನ್ ಇದೆ, ಯಾವ್ದು ಅಲ್ಲ, One and two only, three and four only. ಅರ್ಥ ಆಗ್ತದೆಯಾ ಅದು ಯಾವ ರೀತಿ ಕ್ವಶನ್ ಬರ್ತಂತ? ಓಕೆ, ಬಟ್ ಗಿವ್ ಅಪಾರ್ಚುನಿಟಿ, ವಿಚಾರಣೆಗೆ ಅವಶ್ಯಕ ಅವಕಾಶವಿಲ್ಲದೆ ತೆಗೆಯೋಂಗಿಲ್ಲ ಅವ್ರನ್ನ. ಹಿಂಗ ಅನ್ಕೊಂಡು ತೆಗೆದು ಬಿಡೋದಲ್ಲ ಸಿ ಎಂ ಇದನ್ನ ಆರಲ್ಲಿ ಯಾವ್ದಾದ್ರು ಒಂದ್ ಅನಿಸ್ತಂತ ತೆಗೆದು ಬಿಡೋದಲ್ಲ. ಈ ತರ ಅನ್ಸಿದೆಯಪ್ಪ ನನಗೆ, ನನ್ನ ಒಪಿನಿಯನ್ ನೀನು ಸ್ಥಾನ ದುರುಪಯೋಗ ಅನ್ಸ್ಕೊಂಡೆ ಅನ್ಸಿದೆ, ನೀ ಏನ್ ಹೇಳ್ತೀಯಾ ಅಂತ ಅವನ್ನ ಕೇಳ್ಬಿಟ್ಟು ಅವನ್ನ ಮಾಹಿತಿಯನ್ನ ತಗೊಂಡು ಅವಾಗ ತೆಗೆದು ಹಾಕೋದು. ಅಥವಾ ಸತತವಾಗಿ ಮೂರ್ ಮೀಟಿಂಗ್ ಆಗಿದೆ ಅಂತ ನಮ್ಗೆ ಅನ್ಸಿದೆ, ಮೂರ್ ಮೀಟಿಂಗ್ ಆಬ್ಸೆಂಟ್ ಆಗಿದ್ದಾರೆ ನೀವು, ನೀವೇನ್ ಹೇಳ್ತೀರಿ ಇದಕ್ಕೆ ಅಂತ ಅವರ ವಿಚಾರಣೆಗೆ ಒಂದು ಅವಕಾಶ ಕೊಡ್ಬೇಕು. ಅದಕ್ಕೆ ಯಾವಾಗೂ ಕಂಪಲ್ಸರಿ ಅದು. ಇದು ನೆನ್ಪಿಟ್ಕೊಳ್ಳಿ, ಇವು ಅಪಾರ್ಚುನಿಟಿ, ವಿಚಾರಣೆಗೆ ಅವಕಾಶವಿಲ್ಲದೆ ಅವ್ರನ್ನ ತೆಗೆದಾಕಾಗಲ್ಲ. ಇದೆಲ್ಲ ತಪ್ಪು ಮಾಡಿದ್ರು ಕೂಡ ನೀವು ಇಂಥದ್ದು ಮಾಡಿರಿ ಅಂತ ಅವ್ರಿಗೆ ತಿಳಿಸ್ಬೇಕು. ಅವರು ಅವ್ರದ್ದು ಏನೋ ಒಪಿನಿಯನ್ ಹೇಳ್ತಾರೆ, ಅವ್ರು ಹೇಳ್ತಾರೆ, ಅದನ್ನ ನೋಡಿ ಅವ್ರು ಏನೇ ಸುಳ್ಳು ಹೇಳಿದ್ರು ತಪ್ಪು ಹೇಳಿದ್ರು ಆಯ್ತು, ಮತ್ತೆ ಮತ್ತೊಂದ್ಸಲ ನೀವು ಅವ್ರಿಗೆ ಹೇಳ್ಬಿಟ್ಟು ತೆಗೆದು ಹಾಕ್ಬೋದು, ಆ ಥರ ಇರ್ತದೆ. ಓಕೆ, ಈಗ ಚಾಪ್ಟರ್ಗಳನ್ನ ನೋಡೋಣ. ಎಷ್ಟು ಚಾಪ್ಟರ್ ಇದೆ ಅಂತ ಹೇಳಿದೆ ಈ ಕಾಯ್ದೆಗೆ ಸ್ನೇಹಿತರೆ? ನಮ್ಮ ಹತ್ತೊಂಬತ್ತು ನೂರ ತೊಂಬತ್ತೈದರ ಕಾಯ್ದೆಗೆ ಐದು ಚಾಪ್ಟರ್ಗಳಿದಾವು ಮತ್ತು ಹದಿನೆಂಟು ಸೆಕ್ಷನ್ಗಳು ಇದಾವು. ಅದರಲ್ಲಿ ಒಂದನೇ ಚಾಪ್ಟರ್ ನೋಡೋಣ. ಚಾಪ್ಟರ್ ವೈಸ್ ಒಂದನೇ ಚಾಪ್ಟರ್ ಅಧ್ಯಾಯ ಒಂದನ್ನು ನೋಡೋಣ. ಇಲ್ಲಿ ಸೆಕ್ಷನ್ಗಳು ಅಂತಲ್ಲ, ಸೆಕ್ಷನ್ ಒನ್ ಪ್ರಕರಣಗಳನ್ನ ಇವನ್ನ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಯಾವ ಪ್ರಕರಣದಲ್ಲಿ ಏನಿದೆ, ಯಾವಾಗಲೂ ಯಾವುದೇ ಕಾಯ್ದೆಯಲ್ಲಿ ಪ್ರಕರಣ ಒಂದು ಸೆಕ್ಷನ್ ಒನ್ ಏನಿರ್ತದೆ, ಟೋಟಲ್ ಹದಿನೆಂಟು ಸೆಕ್ಷನ್ ಇದಾವೆ. ಇದರಲ್ಲಿ ಸೆಕ್ಷನ್ ಒಂದು ಸಂಕ್ಷಿಪ್ತ ಹೆಸರು ಮತ್ತು ಪ್ರಾರಂಭ ಬಗ್ಗೆ ಹೇಳುತ್ತೆ. ಈ ಒಂದು ಕಾಯ್ದೆಯ ಸಂಕ್ಷಿಪ್ತ ಹೆಸರೇನು ಸ್ನೇಹಿತರೆ? ಇಲ್ಲಿದೆಯಲ್ಲ ಹೆಸರು, ಹೆಸರೇನು ಇಟ್ಟೇವೆ ಇದಕ್ಕೆ? ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಆಯೋಗ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತೈದು, ಇದ್ರದ್ದು ಹೆಸರಿದೆ. Karnataka State Commission for Backward Classes Act nineteen ninety five. ಇದು ಯಾವುದು ಹೆಸರು ಅದೇ ಕೊಟ್ಟಿದ್ದಾರೆ. ಅದರ ಹೆಸರು ಬಗ್ಗೆ ಸಂಕ್ಷಿಪ್ತ ಹೆಸರು, ಶಾರ್ಟ್ ಟೈಟಲ್ ಏನು ಇದ ಸಂಕ್ಷಿಪ್ತ, ಇನ್ ದೊಡ್ಡದ ಹಂಗಿರ್ಬೇಕು ನೋಡಿ ಅದರ ಹೆಸರು, ಸಂಕ್ಷಿಪ್ತ ಹೆಸರು ಮತ್ತು ಅದರ ಪ್ರಾರಂಭ ಆಗಿದ್ದು ಯಾವಾಗ, ರಾಜ್ಯ ಸರ್ಕಾರ ಅಧಿಸೂಚಿಸಿದಂತ ದಿನಾಂಕದಂದ ಜಾರಿಗೆ ಬರ್ತದೆ. ಯಾವತ್ತು ಜಾರಿಗೆ ಬಂದಿದೆ ಕಮೆಂಟ್ ಅಲ್ಲಿ ಹೇಳಿ. ಈಗ ಜಸ್ಟ್ ಹೇಳಿದೆ, ನೋಡೋಕ್ ಹೋಗ್ಬೇಡಿ, ಬರ್ಕೊಂಡಿದ್ದು ಸುಮ್ಮಂಗೆ ಹೇಳಿ ನೋಡೋಣ ಎಷ್ಟು ನೆನ್ಪಿಟ್ರಿ ಅಂತ. ಎರಡು ಸಲ ಆಗಿದೆ ಪ್ರೀವಿಯಸ್ ವಿಡಿಯೋದಲ್ಲಿ, ಈ ವಿಡಿಯೋದಲ್ಲಿ ಕೂಡ ಹೇಳಿದೆ ಜಾರಿಗೆ ಬಂದಿದ್ದು ಯಾವಾಗ. ಸೊ ಸೆಕ್ಷನ್ ಒನ್, ಈ ನಮ್ಮ ಟೋಟಲ್ ಐದು ಚಾಪ್ಟರ್ ಇದಾವು. ಒಂದನೇ ಚಾಪ್ಟರ್ ಅಲ್ಲಿ ಸೆಕ್ಷನ್ ಒನ್ ಅಲ್ಲಿ ಚಾಪ್ಟರ್ ಏನ್ ನೆನ್ಪಿಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಬಟ್ ಸೆಕ್ಷನ್ ನೆನ್ಪಿಡಬೇಕು. ಈ ಹತ್ತೊಂಬತ್ತು ನೂರ ತೊಂಬತ್ತೈದರ ಕಾಯ್ದೆ ಸೆಕ್ಷನ್ ಒಂದು ಪ್ರಕರಣ ಒಂದರಲ್ಲಿ ಸಂಕ್ಷಿಪ್ತ ಹೆಸರು ಮತ್ತು ಪ್ರಾರಂಭ, ಯಾವ ದಿನಾಂಕದಂದು ಪ್ರಾರಂಭ ಆಯಿತು ಆ ಕಮಿಷನ್ ಅನ್ನೋದ್ರ ಬಗ್ಗೆ ಇದೆ. ಆ ಸಂಕ್ಷಿಪ್ತ ಹೆಸರು ನೋಡಿದ್ರಿ, ಪ್ರಾರಂಭದ ದಿನಾಂಕವನ್ನ ಕೇಳ್ತಾರೆ. ಕೆಲವೊಂದ್ಸಲ ಸೆಕ್ಷನ್ ಒನ್ ಏನ್ ಹೇಳುತ್ತೆ ಅಂತ ಕೇಳ್ಬೋದು, ಇಲ್ಲಾಂದ್ರೆ ಆ ಪ್ರಾರಂಭದ ದಿನಾಂಕ ಯಾವ್ದು ಅಂತ ಡೈರೆಕ್ಟ್ ಕ್ವಶನ್ ಕೇಳ್ತಾರೆ. ಸೆಕ್ಷನ್ ಕೇಳ್ಬೇಕಂತಲ್ಲ, ಸೆಕ್ಷನ್ ಅಲ್ಲಿ ಇರುವಂತ ಪಾಯಿಂಟ್ ಅನ್ನ ಕೇಳ್ತಾರೆ ಅಲ್ವಾ. ಈಗ ಆರ್ಟಿಕಲ್ ಒನ್ ಫಾರ್ಟಿ ತ್ರೀನೇ ಕೇಳ್ಬೇಕಂತಲ್ಲ, ಆರ್ಟಿಕಲ್ ಒನ್ ಫಾರ್ಟಿ ತ್ರೀ ಏನ್ ಪಾಯಿಂಟ್ ಇದೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಬೋದು. ಈ ರೀತಿ ಸೇಮ್ ಸಂವಿಧಾನ ತರಾನೇ ಇದು ಕೂಡ. ಓಕೆ, ಸಂಕ್ಷಿಪ್ತ ಹೆಸರು ಮತ್ತು ಪ್ರಾರಂಭ, short title and commencement of this act, ಅದರ ಒಂದನೇ ಸೆಕ್ಷನ್. ಸೆಕ್ಷನ್ ಟು ಪ್ರಕರಣ ಎರಡು ಏನ್ ಹೇಳುತ್ತೆ? ಪರಿಭಾಷೆಗಳು, ಡೆಫಿನಿಷನ್ ಬಗ್ಗೆ ಹೇಳುತ್ತೆ.
ಈ ಇದರಲ್ಲಿ ಆ ಒಂದು ಇಡೀ ಕಾಯ್ದೆ ಆ ಬುಕ್ ಅನ್ನ ಓದ್ಬೇಕಾದ್ರ ಎಲ್ಲಿಯಾದ್ರೂ ನಿಮಗೆ ಪಟ್ಟಿಗಳು ಅಂತ ಕಾಣುತ್ತೆ. ಅಂದ್ರೆ ಪಟ್ಟಿಗಳು ಅಂದ್ರೆ ಮೀನಿಂಗ್ ಏನು? ಹದಿನೈದು ಕ್ಲಾಸ್ ನಾಲ್ಕು, ಹದಿನಾರು ಕ್ಲಾಸ್ ನಾಲ್ಕು ಈ ಒಂದು ಆರ್ಟಿಕಲ್ ಅಲ್ಲಿ ಬರುವಂತ ಸಿದ್ಧ ರಾಜ್ಯ ಸರ್ಕಾರ ಆರ್ಟಿಕಲ್ ಅನ್ನು ಯೂಸ್ ಮಾಡಿಕೊಂಡು ರಾಜ್ಯ ಸರ್ಕಾರ ಸಿದ್ಧಪಡಿಸಿದಂತ ಪಟ್ಟಿ. ಪಟ್ಟಿ ಅಂದ್ರೆ ಏನಿದೆ, ಬ್ಯಾಕ್ವರ್ಡ್ ಕ್ಲಾಸ್ ಒಂದು ಪಟ್ಟಿ ಇರ್ತದಲ್ಲ, ಆ ಪಟ್ಟಿ. ಸೊ ಈ ತರದ್ದೆಲ್ಲ ಅಧ್ಯಕ್ಷ ಅಂದ್ರೇನು, ಅವ್ರಿಗೆ ಏನಂತೀವಿ, ಪ್ರತಿಯೊಂದು ಒಂದೊಂದು ಡೆಫಿನಿಷನ್ ಕೊಡ್ತಾರೆ, ಹಿಂಗಂದ್ರೇನು ಹಂಗಂದ್ರೇನು ಅಂತ ಆ ಪಾಯಿಂಟ್ಗಳನ್ನು. ಡೆಫಿನಿಷನ್ಗಳು ಯಾವ ಪ್ರಕರಣದಲ್ಲಿದೆ ಸ್ನೇಹಿತರೆ? Section two match the following ಅಲ್ಲಿ ಕೊಡ್ತಾರೆ ನಿಮಗೆ. ಮ್ಯಾಚ್ the following ಅಲ್ಲಿ ಬರ್ತಾವೆ. ಸೆಕ್ಷನ್ ಒನ್, ಏಟ್, ಏಯ್ಟೀನ್ ಈ ತರ ಕೊಡ್ತಾರೆ. ಇಲ್ಲಿ ಪರಿಭಾಷೆಗಳು ಈ ತರ, ನಂತರ ಇಲ್ಲಿ ಎರಡನೇ ಆರ್ಟಿಕಲ್ ಈ ತರ ಹಿಂಗ್ ಕೊಟ್ಟು ಪರಿಭಾಷೆಗಳು, ಇಲ್ಲಿ ಶಾರ್ಟ್ ಟೈಟಲ್ ಅಥವಾ ಅಧ್ಯಕ್ಷರನ್ನು ತೆಗೆದುಹಾಕೋದು ಈ ತರ ಕೊಡ್ತಾರೆ. ಮ್ಯಾಚ್ the following ಇದ್ದಾಗ ನಿಮ್ಗೆಲ್ಲ ಗೊತ್ತಿರಲೇಬೇಕಲ್ಲ, ಅದಕ್ಕೆ ಹೇಳಿ ಇನ್ನೊಂದ್ಸಲ. ಪ್ರಕರಣ ಒಂದು, ಸಂಕ್ಷಿಪ್ತ ಹೆಸರು ಮತ್ತು ಪ್ರಾರಂಭ, short title and commencement of this act, ಯಾವ ದಿನಾಂಕದಂತೂ ಬಂತು ಕಮೆಂಟ್ ಅಲ್ಲಿ ಹೇಳಿ. ಅಂಡ್ ಎರಡನೇದು ಡೆಫಿನಿಷನ್ ಬಗ್ಗೆ ಹೇಳುತ್ತೆ. ಅಂದ್ರೆ ಕಾಯ್ದೆಯಲ್ಲಿ ಬರುವಂತ ಕೆಲವೊಂದು ಟರ್ಮ್ಗಳ ಡೆಫಿನಿಷನ್ ಅನ್ನ ಅದು ಹೇಳುತ್ತೆ ಅದರ ಬಗ್ಗೆ. ಎರಡು ಸೆಕ್ಷನ್ ಮುಗಿತಾ, ಹದಿನೆಂಟು ಸೆಕ್ಷನ್ ಅಲ್ಲಿ ಎರಡು ಸೆಕ್ಷನ್ ಮುಗಿಸಿದ್ರಿ. ಈಗ ಮೂರನೇ ಸೆಕ್ಷನ್ ದತ್ತ ಪ್ರಯಾಣವನ್ನ ಬೆಳೆಸೋಣ. ಮೂರನೇ ಸೆಕ್ಷನ್ ಇಂಪಾರ್ಟೆಂಟ್, ಅಧ್ಯಾಯ ಎರಡು ಚಾಪ್ಟರ್ ಟೂ ಅಲ್ಲಿ ಬರ್ತದೆ. Chapter two, K G F chapter one chapter two ಇತ್ತಲ್ಲ, ಆ ತರ ಚಾಪ್ಟರ್ ಟೂ ಅಲ್ಲಿ ಇದೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳಿಗಾಗಿ ಆಯೋಗದ ರಚನೆ, ಅದ್ರ ಬಗ್ಗೆ ಹೇಳುತ್ತೆ. ಅಧ್ಯಾಯ ಎರಡು ಹೇಳುತ್ತೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳಿಗೋಸ್ಕರ ಒಂದು ಆಯೋಗ ಇರಬೇಕು ಅನ್ನೋದನ್ನ ಯಾವ್ದು ಹೇಳುತ್ತೆ? ಚಾಪ್ಟರ್ ಟೂ ಅಲ್ಲಿ ಸೆಕ್ಷನ್ ತ್ರೀ ಹೇಳುತ್ತೆ. ಮೂರನೇ ಸೆಕ್ಷನ್ ಪ್ರಕರಣ ಮೂರು ಏನಂತ ಹೇಳುತ್ತೆ ಸ್ನೇಹಿತರೆ? ಕರ್ನಾಟಕ ರಾಜ್ಯಕ್ಕೆ ಹಿಂದುಳಿದ ವರ್ಗಗಳಿಗೋಸ್ಕರ ಒಂದು ಆಯೋಗ ಇರಬೇಕು. ಯಾವ ಒಂದು ಸುಪ್ರೀಂ ಕೋರ್ಟ್ ತೀರ್ಪಲ್ಲಿ ಎಲ್ಲಾ ರಾಜ್ಯಗಳಲ್ಲಿ ಒಂದು ಹಿಂದುಳಿದ ಆಯೋಗ ಇರಬೇಕಂತ ಹೇಳಿತ್ತು? ಕಮೆಂಟ್ ಅಲ್ಲಿ ಹೇಳಿ. ಈ ತರ ರಾಜ್ಯ ಸರ್ಕಾರ ಈ ತರ ಒಂದು ಅಧಿಕಾರವನ್ನ ತನ್ನ ಅಧಿಕಾರವನ್ನು ಚಲಾಯಿಸಿ ಕರ್ನಾಟಕ ಸ್ಟೇಟ್ ಇಲ್ಲಿ commission for backward classes, Karnataka state commission for backward classes ಅನ್ನ ರಚನೆ ಮಾಡುತ್ತೆ. ಆ ಮೂರನೇ ಕ್ಲಾಸ್ ಇದೆ ಇಲ್ಲ, ಪ್ರಕರಣ ಮೂರು ಅಂದಿವಲ್ಲ, ಸೆಕ್ಷನ್ ಮೂರು, ಅದರಲ್ಲಿ ಕ್ಲಾಸ್ ಒನ್ ಇದೆ. ಅದರಲ್ಲಿ ಇದರ ಕೇಂದ್ರ ಸ್ಥಾನ ಬೆಂಗಳೂರಿನಲ್ಲೇ ಇರಬೇಕು ಅಂತ ಆ ಒಂದು ಕಾಯ್ದೆಯಲ್ಲೇ ಕೊಟ್ಬಿಟ್ಟಾರೆ. ಎಲ್ಲಿರ್ಬೇಕು ಸ್ನೇಹಿತರೆ ಇದು ಆಯೋಗ? ಬೆಂಗಳೂರಿನಲ್ಲೇ ಇರಬೇಕು. ಎಲ್ಲಿ ಕೊಟ್ಟಿದ್ದಾರೆ ಅದನ್ನ? ಸೆಕ್ಷನ್ ತ್ರೀ ಅಲ್ಲಿ ಕೊಟ್ಟಿದ್ದಾರೆ. ಇಷ್ಟಾದ್ರೂ ನೆನ್ಪಿಡಿ. ಕ್ಲಾಸ್ ಒನ್ ಇದು, ಅದು ಡೀಟೇಲ್ ಆಗಿ ನೆನ್ಪಿಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಅಟ್ಲೀಸ್ಟ್ ಸ್ವಲ್ಪ ಇದು ತ್ರೀ ಅನ್ನೋದು ಮಿನಿಮಮ್ ನೆನ್ಪಿಡಿ. ಇನ್ನೂ ಸ್ವಲ್ಪ ಮೆಮೊರಿ ಪವರ್ ಚೆನ್ನಾಗಿದೆ ಅಂತ ಬೇಕಾದ್ರೆ ಕ್ಲಾಸ್ ಒನ್ ನೆನ್ಪಿಟ್ರು ಓಕೆ. ಇಂಥವು ಸ್ವಲ್ಪ ಬರ್ತಾವೆ ಮತ್ತೆ ಪದೇ ಪದೇ ಇದನ್ನೇ, ಅದಕ್ಕೋಸ್ಕರ ರಿವಿಷನ್ ಮಾಡ್ಬೇಕಾಗ್ತದೆ. ಓಕೆ, ನಾ ಇಲ್ಲಿ ನ್ಯಾಚುರಲ್ ಬೆಳಕಿಗೆ ಕುಂತಿದ್ದೀನಿ ಸ್ನೇಹಿತರೆ, ಕತ್ಲಾಗ್ತಾ ಬಂತು, ಅದಕ್ಕೋಸ್ಕರ ಈ ಬೆಳಕು ಕಡಿಮೆ ಆಗ್ತಾ ಇದೆ ಅನ್ಸುತ್ತೆ ನಿಮಗೆ. ಕತ್ಲಾದ್ಮೇಲೆ ವಿಡಿಯೋ ಬಂದ್ ಆಗ್ತದೆ, ಮತ್ತೆ ನಾಳೆ ಬೆಳಿಗ್ಗೆ ಸ್ಟಾರ್ಟ್ ಆಗ್ತದೆ. ಇದಕ್ಕೆ ನೋಡಿ, ನಾ ಮತ್ತೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಕುತ್ಕೊಂಡು ನೋಟ್ಸ್ ಮಾಡಬೇಕು, ಮಾಡಿ ಮತ್ತೆ ಬೆಳಗಿನ ಸಿಗ್ನಲ್ ಆರು ಗಂಟೆಗೆ ಎದ್ದು ಎಲ್ಲ ರೆಡಿ ಆಗಿಬಿಟ್ಟು ಸ್ನಾನ ಮಾಡಿ ಕೂತ್ಕೊಂಡು ಪಾಠ ಮಾಡ್ತಾ ಇರ್ತೀನಿ. ಅದಕ್ಕೆ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರೆ ಅಂತ ಮಾಡ್ತಾ ಇದ್ದೀನಿ. ಅಟ್ಲೀಸ್ಟ್ ಇದನ್ನ ಶೇರ್ ಮಾಡೋದು, ನಿಮ್ಮ ಸ್ನೇಹಿತರಿಗೆ ತಿಳಿಸೋದು, ಆ್ಯಪನ್ನು ಡೌನ್ಲೋಡ್ ಮಾಡಿ ಅಂಡ್ ಎಲ್ಲ ರೀತಿಯ ಕೋರ್ಸ್ಗಳನ್ನು ನೀಟಾಗಿ ಡಿಸಿಪ್ಲಿನ್ ಆಗಿ ಮಾಡ್ತಾ ಕಲಿತಾ ಹೋಗೋಣ. ಯಾರ್ಯಾರಿಗೆ ಅವಶ್ಯಕತೆ ಇರ್ತದೆ ಅಂತ ಸ್ನೇಹಿತರಿಗೆ ಕೂಡ ತಿಳಿಸಿ. ಓಕೆ, ಅವಾಗ ನಮಗೂ ಇಷ್ಟು ಕಷ್ಟಪಟ್ಟಿದ್ದಕ್ಕೆ ಒಂದು ಖುಷಿ ಅನ್ಸುತ್ತೆ.
ಕೇಂದ್ರ ಸ್ಥಾನ ಎಲ್ಲಿ ಎಲ್ಲಿದೆ ಅಂತ ಕೇಳಿದ್ರೆ ಬೆಂಗಳೂರಲ್ಲಿದೆ. ಎಲ್ಲಿ ಕೊಟ್ಟಿದ್ದಾರೆ? ಸೆಕ್ಷನ್ ತ್ರೀ ಅಲ್ಲಿ ಕ್ಲಾಸ್ ಒನ್ ಅಲ್ಲಿ ಕೊಟ್ಟಿದ್ದಾರೆ. ಅಂಡ್ ಸೆಕ್ಷನ್ ತ್ರೀ ಅಲ್ಲಿ ಕ್ಲಾಸ್ ಟೂ ಅಂತಿದೆ, ಅದರಲ್ಲಿ ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರ ಅರ್ಹತೆ ಬಗ್ಗೆ ಹೇಳುತ್ತೆ. ಇದನ್ನ ಪಕ್ಕಾ ಕ್ವಶನ್ ಇದು. ಇದೇನ್ ಕೇಳ್ತಾರೆ? ಈ ನಮ್ಮ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರ ಮತ್ತು ಸದಸ್ಯರ ಅರ್ಹತೆ ಬಗ್ಗೆ ಯಾವ ಸೆಕ್ಷನ್ ಅಲ್ಲಿ ಕೊಟ್ಟಿದ್ದಾರೆ? ಮೂರನೇ ಸೆಕ್ಷನ್ ಅಲ್ಲಿದೆ, ಕ್ಲಾಸ್ ಟೂ ಅಲ್ಲಿದೆ. ಮೂರನೇ ಸೆಕ್ಷನ್ ಅಂತ ನೆನ್ಪಿಟ್ರು ಓಕೆ, ಕ್ಲಾಸ್ ಟೂ ಅಂತಿದ್ರೆ ಇನ್ನೂ ಒಳ್ಳೇದು. ಅಕಸ್ಮಾತ್ ನಿಮಗೆ ಅಷ್ಟೊಂದು ನೆನ್ಪಿಡಕ್ಕಾಗಲ್ಲಪ್ಪ ಅಂದ್ರೆ ಅಟ್ಲೀಸ್ಟ್ ಸೆಕ್ಷನ್ಗಳು ಅಷ್ಟಾದ್ರೂ ನೆನ್ಪಿಡಿ. ಓಕೆ, ಸೊ ಇಲ್ಲಿ ಸೆಕ್ಷನ್ ಮೂರು, ಸೆಕ್ಷನ್ ನಾಲ್ಕು ಈ ರೀತಿ ಅದನ್ನ ಕೇಳ್ತಾರೆ ಹೊರತಾಗಿ ಇಂಡಿವಿಜುವಲ್ ಆಗಿ ನೋಡೋಣ. ಸೆಕ್ಷನ್ ಮೂರು ಆಯೋಗದ ಮತ್ತು ಅಧ್ಯಕ್ಷ ಸದಸ್ಯರ ಅರ್ಹತೆ ಏನಿದೆ? ಅಧ್ಯಕ್ಷರ ಸ ಅರ್ಹತೆ ಏನಿತ್ತು ಪ್ರೀವಿಯಸ್ ಕ್ಲಾಸಲ್ಲಿ ನೋಡಿದ್ವಿ, ನೆನಪಿದೆಯಾ? ಅಧ್ಯಕ್ಷರ ಅರ್ಹತೆಗಳು ಏನೇನಿತ್ತು ಸ್ನೇಹಿತರೆ? ಯಾವ್ಯಾವ್ದು ಆಗಿರ್ಬೇಕಂತ ಹೇಳಿದ್ವಿ? ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ ಆದ್ರೂ ಓಕೆ, ಅಥವಾ ರಿಟೈರ್ಡ್ ಜಡ್ಜ್ ಆದ್ರೂ ಓಕೆ, ಅಥವಾ eligible for high court judge ಅವರಾದ್ರೂ okay. ಆ ಕಂಡೀಷನ್ ಏನಂತ ಹೇಳಿದ್ದೆ ಹೇಳಿ ಕಮೆಂಟ್ ಅಲ್ಲಿ ಮಾಡಿ ಸ್ನೇಹಿತರೆ. ಹೈಕೋರ್ಟ್ ಜಡ್ಜ್ ಆಗ್ತಾರೆ ಏನು ಕ್ವಾಲಿಫಿಕೇಶನ್ ಇರಬೇಕು ಅದನ್ನ ಹೇಳಿ. ಅಂಡ್ ಸೋಷಿಯಲ್ ಸೈಂಟಿಸ್ಟ್ ಇದ್ರೆ ಇರಬೇಕು, ಯಾವ್ದಾದ್ರು ಒಂದಿದ್ರೆ ಸಾಕು. ಓಕೆ, ಸೊ ನೆಕ್ಸ್ಟ್ ಸದಸ್ಯರು ಎಷ್ಟು ಇರ್ಬೇಕಂತ ಹೇಳಿದ್ವಿ? ಐದು ಇರಬೇಕು. ಮತ್ತೇನೇನು ಇರ್ಬೇಕು ಅದರಲ್ಲಿ? ಐದರಲ್ಲಿ ಒಂದು ಮಹಿಳೆ, ಒಂದು ಇದು ಸೋಷಿಯಲ್ ಸೈಂಟಿಸ್ಟ್ ಇರ್ಬೇಕಂತ ಹೇಳಿದ್ವಿ. ಇದು ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರ ಅರ್ಹತೆ ಬಗ್ಗೆ ಸೆಕ್ಷನ್ ತ್ರೀ ಹೇಳುತ್ತೆ. ಪ್ರಕರಣ ಮೂರು ಹೇಳುತ್ತೆ. ಪ್ರಕರಣ ಒಂದು ಶಾರ್ಟ್ ಟೈಟಲ್ ಹೇಳುತ್ತೆ. ಓಕೆ, ಅದು ಮತ್ತೆ ಯಾವತ್ತು ಪ್ರಾರಂಭ ಆಯ್ತು ಅನ್ನೋದು ಹೇಳುತ್ತೆ. ಸೆಕೆಂಡ್ ಎರಡು ಎರಡನೇದು ಸೆಕ್ಷನ್ ನಮಗೆ ಡೆಫಿನಿಷನ್ಗಳ ಬಗ್ಗೆ ಹೇಳುತ್ತೆ, ಪರಿಭಾಷೆಗಳು ಹಂಗಂದ್ರೆ ಏನೇನಂತ ಅಲ್ಲಿರುವಂತ ಶಬ್ದಗಳ ಡೆಫಿನಿಷನ್ ಅನ್ನ. ಮೂರನೇ ಸೆಕ್ಷನ್ ಏನ್ ಹೇಳುತ್ತೆ? ಅದು ಕೇಂದ್ರ ಸ್ಥಾನ, ಈ ಆಯೋಗ ಕೇಂದ್ರ ಸ್ಥಾನ ಬೆಂಗಳೂರಲ್ಲಿ ಇರಬೇಕು ಮತ್ತು ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರ ಅರ್ಹತೆ ಬಗ್ಗೆ. ಮೂರನೇದ್ದು ಕ್ಲಾಸ್ ಒನ್ ಅಲ್ಲಿ ಕೇಂದ್ರ ಸ್ಥಾನ ಬೆಂಗಳೂರಲ್ಲಿ ಇರಬೇಕು, ಕ್ಲಾಸ್ ಟೂ ಅಲ್ಲಿ ಆಯೋಗ ಅಧ್ಯಕ್ಷ ಮತ್ತು ಸದಸ್ಯರ ಅರ್ಹತೆ ಬಗ್ಗೆ ತಿಳಿಸಿಕೊಡುತ್ತೆ. ಅರ್ಹತೆ ಬಗ್ಗೆ ನಾವು ಆಲ್ರೆಡಿ ನೋಡಿದ್ವಲ್ಲ, ಪ್ರೀವಿಯಸ್ ಕ್ಲಾಸ್ ಅಲ್ಲಿ ನೋಡಿದ್ವಿ, ನೆನಪಿದೆಯಾ? ಮರ್ತು ಬಿಟ್ರೆ ಹೇಗೆ? ಪ್ರೀವಿಯಸ್ ಕ್ಲಾಸ್ ಅಲ್ಲಿ ಒಂದ್ ಸೆಕೆಂಡ್ ತೋರಿಸ್ತೀನಿ ನೋಡಿ ಇಲ್ಲಿ. ಪ್ರೀವಿಯಸ್ ಕ್ಲಾಸ್ ಎಲ್ಲ ಯಾರಿಗೆ ನೆನಪಿರ್ತದೆ ಅಂತೀರಿ? ಮತ್ತೆ ಹಂಗೆ ಮರಿತಾ ಇದಾರ ಏನಾದ್ರು? ಎಲ್ಲೋಯ್ತದು? ಒಂದು ಡಿಸೆಂಬರ್ ನೈನ್ಟೀನ್ ನೈನ್ಟಿ ಸೆವೆನ್ ಅಂತ ಹೇಳಿದ್ವಿ. ಹೈಕೋರ್ಟ್ ಜಡ್ಜ್, ನ್ಯಾಯಮೂರ್ತಿ, ಸಮಾಜ ವಿಜ್ಞಾನಿ, ಐದು ಸದಸ್ಯರು, ಈ ತರ ಕಲ್ಯಾಣ ಇಲಾಖೆ ಆಯುಕ್ತರು, ಸದಸ್ಯ ಕಾರ್ಯದರ್ಶಿ ಇರ್ತಾರೆ. ಅಧಿಕಾರಾವಧಿ ಮೂರು ವರ್ಷ, ರಾಜ್ಯ ಸರ್ಕಾರ, ಇವೆಲ್ಲ ಹೇಳಿದ್ವಲ್ಲ, ಅದು ಬರುವಂತದ್ದು. ಸೊ ನೆನ್ಪಿಟ್ಟುಕೊಳ್ಳಿ, ಅವನ್ನೆಲ್ಲ ಪಾಯಿಂಟ್ಗಳನ್ನ ಹೇಳ್ತಾರೆ. ಪಕ್ಕಾ ಕ್ವಶನ್ಗಳು ಇವೆಲ್ಲ. ಮೂರನೇ ಸೆಕ್ಷನ್ ಇಷ್ಟು ನೆನ್ಪಿಡಬೇಕು. ನಾಲ್ಕನೇ ಸೆಕ್ಷನ್ ಏನ್ ಹೇಳುತ್ತೆ ಸ್ನೇಹಿತರೆ? ನಾಲ್ಕನೇದ್ದು ಸೆಕ್ಷನ್ ಫೋರ್, ಅಧ್ಯಕ್ಷ ಮತ್ತು ಸದಸ್ಯರ ಪದಾವಧಿ, ಎಷ್ಟು ಅವಧಿಗೆ ಇರ್ತಾರೆ ಅವರು ಮತ್ತು ಸೇವಾ ಷರತ್ತು, ಸರ್ವಿಸ್ ಕಂಡೀಷನ್. ಇದು ಯಾರು ಫಿಕ್ಸ್ ಮಾಡ್ತಾರೆ? ಅವರ ಅಧಿಕಾರ ಅವಧಿ ಎಷ್ಟು ಮತ್ತು ಸರ್ವಿಸ್ ಕಂಡೀಷನ್ ಏನಿರಬೇಕು ಅನ್ನೋದು ರಾಜ್ಯ ಸರ್ಕಾರ ಮಾಡುತ್ತೆ, ರಾಜ್ಯಪಾಲ ಅಲ್ಲ. ಬರ್ಕೊಳ್ಳಿ, ಅದನ್ನು ಕೂಡ ಅಲ್ಲ ಅಂತ ಬರ್ಕೊಳ್ಳಿ. ರಾಜ್ಯಪಾಲರು ನಿಮ್ ಕನ್ಫ್ಯೂಸ್ ಮಾಡ್ಬೇಕಂದ್ರೆ ರಾಜ್ಯಪಾಲ ಕೊಟ್ರೆ ಮಜಾ ಐತಿದು ಅಂತ ಆನ್ಸರ್ ಮಾಡಿ ಬಿಡ್ತೀರಿ ನೀವು, ಹಂಗಾಗ್ಬಾರ್ದು. ಓಕೆ, ಮೂರು ವರ್ಷ ಇವರ ಅಧಿಕಾರಾವಧಿ. National Commission for Backward Class ಅದು ಕೂಡ ಮೂರು ವರ್ಷ, ಅವರು ಎರಡು ಟರ್ಮ್ ಮಾಡ್ಬೋದು. ಓಕೆ, ಇವ್ರಿಗೂ ಬೇಕಾದ್ರೆ ಮತ್ತೆ ನೆಕ್ಸ್ಟ್ ಮಾಡ್ತಾರೆ ಇವ್ರಿಗೆ, ಬಟ್ ಸರ್ಕಾರ ಇಚ್ಛೆ ಒಳಪಟ್ಟು ಮೂರೇ ವರ್ಷ ಅಂತ ಫಿಕ್ಸ್ ಅಲ್ಲ, ಐದು ವರ್ಷ ಮಾಡಿದ್ರು ಮಾಡ್ತಾರೆ. ಅದನ್ನ ಹೇಳ್ತೀನಿ ಯಾರ್ಯಾರಿದ್ರು ಏನೇನಿದ್ರು ಅಂತ. ಅಧ್ಯಕ್ಷರ ಸದಸ್ಯರ ಪದಾವಧಿ ಮತ್ತು ಸೇವಾ ಷರತ್ತು.
ಓಕೆ ರೈಟ್, ಇಚ್ಛೆಗೊಳಪಟ್ಟು ರಾಜೀನಾಮೆ ಯಾರಿಗೆ ಕೊಡಬೇಕು? ರಾಜ್ಯ ಸರ್ಕಾರಕ್ಕೆ. ರಿಮೂವಲ್ ತೆಗೆದುಹಾಕೋದು ಯಾರು? ರಾಜ್ಯ ಸರ್ಕಾರ. ಹೇಗೆ ತೆಗೆದುಹಾಕ್ತಾರೆ? ಪಾಯಿಂಟ್ ಅನ್ನು ನೆನಪಿದೆಯಾ? ತೆಗೆದುಹಾಕೋದಕ್ಕೆ ಕಂಡೀಷನ್ ಏನಿದಾವು? ತೆಗೆದುಹಾಕೋದಕ್ಕೆ ಇಲ್ಲೆಲ್ಲ ಇದಾವಲ್ಲ ಆರು ಕಂಡೀಷನ್, ಯಾರಲ್ಲಿ ಯಾವ್ದಾದ್ರು ಒಂದಿದ್ರು ತೆಗೆದುಹಾಕ್ತಾರೆ. ಆರು ಕಂಡೀಷನ್ ಯಾವ್ದಾದ್ರು ಒಂದಿದ್ರು ತೆಗೆದುಹಾಕ್ತಾರೆ. ನಾವು ಮುಂದಿನ ಕ್ಲಾಸ್ಗಳಲ್ಲಿ ಸೆಕ್ಷನ್ ಐದರಿಂದ ನೋಡೋಣ. ಇದು ಸೆಕ್ಷನ್ ಐದು, ಸೆಕ್ಷನ್ ಆರು, ಸೆಕ್ಷನ್ ಏಳು, ಇದೇ ರೀತಿ ಹದಿನೆಂಟು ಸೆಕ್ಷನ್. ಹಂಗಂತ ಇದು ಮೂರು ಸೆಕ್ಷನ್ ಇಷ್ಟು ಬೇಗ ಮುಗೀತಂತ ಅದು ಮುಗೀತದ ಅನ್ಕೋಬೇಡಿ, ಇನ್ನೂ ಇದೆ. ಹಬ್ಬ ಮಾರಿ ಹಬ್ಬ ಮುಂದೆ ಇದೆ, ದೊಡ್ಡ ದೊಡ್ಡ ಸೆಕ್ಷನ್ ಬರ್ತಾವು, ಅವನ್ನ ರಿವಿಷನ್ ಆಗ್ತದೆ. ತುಂಬಾ ಗಾಬರಿ ಆಗೋದು ಬೇಡ, ಇಷ್ಟೊಂದಿದ್ರೆ ಯಾವನು ಓದ್ತಾನ, ಅವೆಲ್ಲ ಬೇಗ ಸೋತು ಹೋಗ್ಬಿಡ್ಬಾರ್ದು ನೀವು. ನಾ ಹೇಳ್ತೀನಿ ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಮತ್ತೆ ರಿವಿಷನ್ ಮಾಡಿಸ್ತೀನಿ, ಕ್ಲಾಸಲ್ಲೇ ಆಗ್ತದೆ. ಓಕೆ ರೈಟ್, ಈಗ ನಾಲ್ಕು ಸೆಕ್ಷನ್ ಆದ್ರೂ ನೆನ್ಪಿಡಿ. ಇವತ್ತು ಯಾರಾದ್ರೂ ಫೋನ್ ಹಚ್ಚಿದ್ರೆ ಇದೇ ಸೆಕ್ಷನ್ ಹೇಳ್ಬೇಕು ನೀವು. ಸುಮ್ಮನೆ ಕತೆ ಹೇಳಿ ನಿಮ್ ಟೈಮ್ ವೇಸ್ಟ್ ಮಾಡಕ್ ಹಚ್ತಾರಲ್ಲ, ಫಸ್ಟ್ ಅವ್ರಿಗೆ ಈ ಸೆಕ್ಷನ್ ಕತೆ ಹೇಳ್ಬೇಕು. ಒಂದನೇ ಸೆಕ್ಷನ್, ಎರಡನೇದು, ಮೂರನೇದು, ನಾಲ್ಕನೇದು, ಆಮೇಲೆ ಅವ್ರ ಜೊತೆ ಕತೆ. ಇದು ರಿಂಗ್ ಟೋನ್ ಇದ್ದಂಗೆ ಆಗಬೇಕು. ಎಲ್ಲ ಸೆಕ್ಷನ್ ಬೇಗ ಇನ್ನೊಂದು ಎರಡು ಮೂರು ನಾಲ್ಕು ದಿನ ಓದ್ಬಿಡಿ, ಮುಗಿತ. ಆಮೇಲೆ ಮರೆತರೂ ಪರವಾಗಿಲ್ಲ. ಓಕೆ, ಅಧ್ಯಕ್ಷ ಸದಸ್ಯರ ಪದಾವಧಿ ಮತ್ತು ಸೇವಾ ಷರತ್ತು ಯಾವ ಸೆಕ್ಷನ್ ಮ್ಯಾಚ್ the following ಎಲ್ಲಿ ಕೇಳ್ತಾರೆ, ಇಲ್ಲ ಡೈರೆಕ್ಟ್ ಕ್ವಶನ್ ಸೆಕ್ಷನ್ ಏನ್ ಹೇಳುತ್ತೆ, ನಾಲ್ಕು ಎದ್ರ ಬಗ್ಗೆ ಹೇಳುತ್ತೆ ಅಂತ ನಾಲ್ಕು ಆಪ್ಷನ್ ಕೊಡ್ತಾರೆ. ಅಥವಾ ಅಧ್ಯಕ್ಷರ ಸದಸ್ಯರ ಪದಾವಧಿ ಸೇವಾ ಷರತ್ತು ಯಾವ ಸೆಕ್ಷನ್ ಇದೆ, section one, eight, twelve, eighteen ಈ ತರ ಆಪ್ಷನ್ ಕೊಡ್ತಾರೆ. ಸೊ ಯಾವ ತರ ಕೇಳಿದ್ರು ಹೇಳ್ಬೇಕಂದ್ರೆ ನೀವು ನೆನ್ಪಿಟ್ಕೊಳ್ಳೇಬೇಕು. ಪದೇ ಪದೇ ರಿವಿಷನ್ ಮಾಡಿದ್ರೆ ಆಗ್ತದೆ. ಇನ್ನೂ ಎರಡು ಮೂರು ಸಲ ರಿವಿಷನ್ ಮಾಡಿಸ್ತೇನೆ ನಾನು, ಆಯ್ತಾ? ಇನ್ನೂ ಶುಕ್ರವಾರ ಶನಿವಾರ ಟೈಮ್ ಇದೆ ನಿಮ್ಗೆ ಅಲ್ಲಿವರೆಗೂ. ಇವಾಗ ಇನ್ನೂ ಮಂಗಳವಾರ ಇದೆ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ನಾಲ್ಕು ದಿನ ಬೇಕಾದ್ ಮಾಡ್ಬೋದು. ಓಕೆ, ಎಲ್ಲ ಕವರ್ ಮಾಡ್ಕೊಡ್ತೀನಿ, ಚೆನ್ನಾಗಿ ಓದಿ. ಈ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡಿ, ಈ ಆ್ಯಪನ್ನು ಡೌನ್ಲೋಡ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ತಿಳಿಸಿ. ಅಲ್ಲಿ ರಿವಿಷನ್ ಕ್ಲಾಸ್ಗಳನ್ನು ಮಾಡ್ತೀನಿ, ಫ್ರೀಯಾಗಿ ಇರ್ತದೆ, ನೋಡ್ತಾ ಹೋಗಿ. ಮುಂದಿನ ದಿನಗಳಲ್ಲಿ ನಾವು KAS ಅನ್ನ ನೀಟಾಗಿ ಎಲ್ಲ ಸಿಲೆಬಸ್ ಅನ್ನ ಕವರ್ ಮಾಡ್ತಾ ಹೋಗೋಣ. KAS ಮೇನ್ಸ್ಗೆ ಡೆಫಿನೆಟ್ಲಿ ಇದು ಇದು ಮುಗಿಲಿದು ಯಾವುದು ಸೆಪ್ಟೆಂಬರ್ ಹದಿನೈದಕ್ಕೆ ಬ್ಯಾಕ್ವರ್ಡ್ ಕ್ಲಾಸ್ ಮುಗೀತದೆ, ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ PSI ಮುಗೀತದೆ. ಅದು ಮುಗಿದ ಮೇಲೆ ನೆಕ್ಸ್ಟ್ ಡೇ ಇಂದನೇ KAS ಮೇನ್ಸಿಗೂ ಕೂಡ ಸ್ಟಾರ್ಟ್ ಮಾಡೋಣ. ಯಾಕಂದ್ರೆ November December K S prelims ಅಂತಿದ್ದಾರೆ. ಹಂಗಾಗಿ ಆ ಟೈಮ್ ಗ್ಯಾಪ್ ಬರೀ ಪ್ರಿಲಿಮ್ಸ್ ಓದ್ಕೊಂತ ಕುಂತ್ರೆ ಬರೀ ಪ್ರಿಲಿಮ್ಸ್ ಪಾಸ್ ಆಗಿ ಏನ್ ಮಾಡ್ತಾರೆ, ಅದ್ರ ಜೊತೆಗೆ ಮೇನ್ಸ್ ಕೂಡ ನೋಡ್ಬೇಕು. ಡೈಲಿ ಒಂದೊಂದು ಎರಡೆರಡು ಟಾಪಿಕ್ ಮೇನ್ಸ್, ಆಮೇಲೆ ಅದ್ರ ಜೊತೆ ಪ್ರಿಲಿಮ್ಸ್ ಕೂಡ. ಓಕೆ, ಸೊ ಆ್ಯಪಲ್ಲಿ ಇನ್ ಡೀಟೇಲ್ ಆಗಿ ನೋಡ್ತಾ ಹೋಗ್ತೀನಿ. ಆದಷ್ಟು ಜನಕ್ಕೆ ಹೇಳಿ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಚೆನ್ನಾಗಿ ಓದಿ, ಟೈಮ್ ವೇಸ್ಟ್ ಮಾಡಬೇಡಿ. ಕ್ಲಾಸ್ ಹೇಗಿತ್ತು ಅನ್ನೋದು ಆ ಪಾಯಿಂಟ್ಗಳನ್ನು ಸ್ವಲ್ಪ ಹೇಳ್ತಾ ಹೋಗಿ, ಸ್ವಲ್ಪ ಕಮೆಂಟ್ ಮಾಡಿ. ಅಟ್ಲೀಸ್ಟ್ thank you ಅನ್ನೋದು ಅದು ಒಂದು ವರ್ಡ್ ಬಂದಾದ್ರೂ ಅದು ಎಷ್ಟೋ ಖುಷಿ ಅನಿಸ್ತಾ ಇರ್ತದೆ. ನಿಜವಾಗ್ಲೂ ಅನ್ಸಿದ್ರೆ ಹೇಳಿ, ಮತ್ತೆ ಸುಮ್ಮನೆ ಸರ್ ಖುಷಿ ಪಡ್ತಾನೆ ಏನೋ ಒಂದು ಹೇಳ್ಯಾರ ಬಿಡು ಅಂತ ಬೇಜಾರಿಂದ ಟೈಪ್ ಮಾಡೋ ಆ ಥರದ್ದು ಆಗ್ಬಾರ್ದು. ನೀಟಾಗಿ ನೀವು ನಿಜವಾಗ್ಲೂ ನಿಮ್ಗೆ ಅನ್ಸಿದ್ರೆ ಆ ಥರ ಮಾಡಿ. ಯಾಕಂದ್ರೆ ಇದು ತುಂಬಾ ಹಾರ್ಡ್ ವರ್ಕ್ ಇರ್ತದೆ. ಈಗ ನನಗೆ ಯಾರೇ ಯಾವುದೇ ರೀತಿಯ ಇವ್ರು ಇರಲ್ಲ, ಈ ಸಿಬ್ಬಂದಿಗಳು ಆ ಥರದ್ದು ಇದೆಲ್ಲ ಟೈಪ್ ಮಾಡೋದು ಎಲ್ಲ ನಾನೇ ಮಾಡ್ಕೋಬೇಕು. ಇದನ್ನಷ್ಟು ಸ್ವಲ್ಪ ಇದನ್ನ ಅಷ್ಟೇ ಬೇರೆ ಕಡೆ ಬರ್ಸಿರ್ತೇನೆ, ಬೇರೆಯವರಿಂದ ಹಿಂಗೆ ಅದೇ ಬರ್ಸ್ಕೊಂಡು ತಂದಿದ್ದು. ಅರ್ಥ ಆಗ್ತಿದೆ ಇದು ಅಕ್ಷರಗಳು ಹೇಗೆ, ಅದನ್ನ ಎಕ್ಸ್ಪ್ಲೇನ್ ಆದರೂ ಮಾಡ್ತೇನೆ, ಅಟ್ಲೀಸ್ಟ್ ಅರ್ಥ ಆಗ್ತದೆ. ಓಕೆ, thank you ಸ್ನೇಹಿತರೆ. ಚೆನ್ನಾಗಿ ಓದಿ, ಒಟ್ಟಿನಲ್ಲಿ ಟೈಮ್ ವೇಸ್ಟ್ ಮಾಡಿ ಪದೇ ಪದೇ ಹೇಳ್ತೀನಿ, ಸುಮ್ಮಂಗೆ ಏನೋ ಹೇಳ್ತಾರೆ ಬಿಡಿ ಅನ್ಕೋಬೇಡಿ. ಟೈಮ್ ವೇಸ್ಟ್ ಮಾಡಬಾರ್ದು, ಲೈಫ್ ಇದು ಇಂಪಾರ್ಟೆಂಟ್. ಚೆನ್ನಾಗಿ ಓದಬೇಕು, ಕಷ್ಟಪಡಬೇಕು. ಎಲ್ಲಿವರೆಗೆ ಇರ್ತೀರಿ ಅಲ್ಲಿ ನಿಮ್ಮ ಕಾ ನಿಮ್ಮ ಪಾಡಿಗೆ ನೀವು ಡ್ಯೂಟಿ ಮಾಡ್ತಾ ಇರಿ, ಅದು ಮುಂದೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಯಾವತ್ತಾದ್ರೂ. ಓಕೆ, thank you, ಮತ್ತೆ ಭೇಟಿಯಾಗೋಣ.